ಶಿವಣ್ಣನ್ ಡವ್ ಹೆಸ್ರೇನು?
ಎಲ್ಲೋ ಮಿಸ್ ಹೊಡಿತಾ ಇದೆ.
ಮಕ್ಕಳ ಬಗ್ಗೆ ಏನು ಮಾತಾಡಲ್ಲ, ಆದಷ್ಟು ಬೇಗ ಮಕ್ಕಳು ಮಾಡ್ಕೊಳ್ರಿ. ನಿಮ್ಮಿಬ್ಬರ ಮಧ್ಯೆ ಜಗಳ
ಓ ಅಂತಾಳೆ.
ಎಲ್ಲ ಮನೆಯಿಂದ ಆಚೆ ಎಲ್ಲ ಹಾಕೈತೆ, ಬೆಳಕರಿವರೆಗೂ ಆಚೆನೆ ಕೂತಿರ್ತೈತೆ. ಎಜುಕೇಶನ್ ಇಬ್ರದೂನು. ಅಣ್ಣನ್ ಮದ್ವೆ ಆದ ಅಸಲು ಕೆಲ್ಸನೇ ಇಲ್ಲ.
ಅದಕ್ಕೆ ಕಣ ಹೇಳೋದು, ದೊಡ್ಡ ಮನ್ಸರು ಹೇಳೋ ಮಾತು ಕೇಳ್ಬೇಕು ಅಂತ.
ಅದು ಅವ್ರ ಅಮ್ಮ ಇರ್ಬೇಕಾದ್ರೆ ಇವ್ನು ಸೇರ್ತಾನೆ ಇರ್ಲಿಲ್ಲ ಫ್ರೆಂಡ್ಸ್ ನಮ್ ಜೊತೆ. ಟಾಮುಗುನು ಬಿ ಬಿ ಎಂ ಪಿ ಅವ್ರು ಎತ್ತಾಕೊಂಡು ಹೋಗ್ಬಿಟ್ಟು ಅವ್ನಿಗೆ ಆಪರೇಷನ್ ಮಾಡ್ಬಿಟ್ಟವ್ರೆ, ಮರಿ ಹಾಕ್ದೆ ಇದ್ದಂಗೆ.
ಖತಮ್.
ನಿನ್ ಭವಿಷ್ಯ ಏನು, ಏನಾಗ್ಬೇಕು ಅಂತಿದ್ಯಾ? I P S, I A S ಬೇಡ ಅಂತ.
ಎರಡು ಸೀಮೆ ಸತ್ತ ಕೊಡ್ತೀನಿ ಮೇಸು.
ಶಾಕ್ ಆಯ್ತಾ?
ನೀನ್ ನನ್ನ ಪಕ್ಕದಲ್ಲಿದ್ರೆ ನಾನು ಬೆಳ್ಳಗ್ ಕಾಣಿಸ್ತೀನಿ ಅಂತ ಪಕ್ಕಕ್ಕೆ ಬಂದೆ. ನನ್ನ ಯೂಟ್ಯೂಬ್ ಸ್ಯಾಲ್ರಿ ತಿಂಗಳ ತಿಂಗಳ ಇಷ್ಟೇ ಬರ್ತೈತೆ ಅಂತ ಹೇಳಕ್ಕಾಗಲ್ಲ. ನಿಮ್ಮ ಹಳೆ ಡವ್ಗೆ ಏನಂತ ಹೇಳಿದ್ದೆ?
I love you.
Games ಜಾಸ್ತಿ ಬರ್ತವೆ, ಅದು ಒಂದ್ ಕೋಟಿ ಕೊಟ್ಟರು ನಾನು ಮಾಡಲ್ಲ. ಒಬ್ರು ನಿಮ್ಮ ಅತ್ತೆ ಜೊತೆ ಸಂಬಂಧ ಹೆಂಗೈತೆ ಅಂದ್ರೆ ಅವ್ರಿಗೆ ನಾನು ಯಾವತ್ತೂ ಇಷ್ಟ ಆಗಲ್ಲ. ಇಷ್ಟ ಫ್ರೆಂಡ್ಸ್, ನಮ್ಗೆ ತವ್ರ ಮನೆ ಇಲ್ಲ, ನಮ್ಗೆ ಮನೆ ಇಲ್ಲ. ಶಿವ ಅಂತೂ ತಲೆ ತಲೆ ಮೇಲೆ ಹೊಡಿತೈತೆ, ಅವ್ರ ಬಗ್ಗೆ ಯೋಚನೆನೂ ಮಾಡ್ಬೇಡ, ಮಾತಾಡ್ಬೇಡ. ಇದು ನಮ್ಮ ಮಾವ ಫ್ರೆಂಡ್ಸ್, ಮಾವ ಓಪನ್ ಬುಕ್ ತರ, ಈ ಬುಕ್ ತರ ಏನ್ ಬೇಕಾರ ಕೇಳ್ಬೋದು ನೀವು. ನನ್ನ ಸೀರೆ ಬಳೆ ಎಲ್ಲ ಕೊಟ್ಬಿಟ್ಟು ಹೋದಾಗ ಅಪ್ಪ ಸಾಕು. ಇಂಥವ್ರ ಮನೆ ಅಂದ್ರೆ ಇನ್ನೇನೆ ಎಕ್ಸ್ ಎಕ್ಸ್ಪೆಕ್ಟ್. ಎಷ್ಟು ದುಡಿದ್ರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ದರಿದ್ರ ತಪ್ಪಲ್ಲ ಇರೋದ್ರ. ನೀ ಸ್ಟಾರ್ಟ್ ಮಾಡಿ ಇವತ್ತು.
ನಮ್ಮ ಊರು ಯಾವುದು? ಚಕ್ನಳ್ಳಿ.
ಸ್ಕೂಲಿಗೆ ಬಂದಿಲ್ಲ, ನಮ್ಮ ಊರು ಚಾಕ್ನಳ್ಳಿ ಅಂತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ಇವತ್ತು ನಾವು ಹಿಂಗೆ ಸ್ಟ್ರಿಕ್ಟ್ ಆಗಿ, ಸ್ಟ್ರಿಕ್ಟ್ ಅಲ್ಲ ಶಿಸ್ತಾಗಿ ಕೂತಿದೀವಿ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತು ಫ್ರೆಂಡ್ಸ್. ನಿನ್ನೆ ನಾನು ಕೇಳಿದ್ದೆ, ಆ ನಿಮ್ಗೆ ಏನಾದ್ರು ಕ್ವಶನ್ಸ್ ಕೇಳ್ಬೇಕಾ ಅಂತ. ತುಂಬಾ ದಿನದಿಂದ ಕೇಳ್ತಾರೆ ಇದ್ರಿ ಕೆಲವರು, ವಿಡಿಯೋ ಮಾಡ್ತೀನಿ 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 ಅಂತ ಅನ್ಕೊಂಡೇ ಬಂದೆ. ಇನ್ಸ್ಟಾಗ್ರಾಮ್ ಅಲ್ಲೂ ಕೇಳಿದ್ರಿ, ಅದಕ್ಕೆಲ್ಲರಿಗೂ ಉತ್ತರ ಕೊಡುವ ಸಮಯ ಬಂದೇ ಬಿಡ್ತು. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಹ್ಞೂ ಮಾಡು.
ಶಿವಣ್ಣನ್ ಡವ್ ಹೆಸ್ರೇನು?
ಎಲ್ಲೋ ಮಿಸ್ ಹೊಡಿತಾ ಇದೆ.
ನಾವು ಡಬ್ಬೆ ಇಲ್ಲ.
ತಲೆ ಕೆರ್ಕೊಂತಂದ್ರೆ ಸೈಡಲ್ಲಿ ಅವ್ರೆ ಅಂತ.
ನೋ ವೇ, ಚಾನ್ಸೇ ಇಲ್ಲ.
ಸಾರಿ ಫ್ರೆಂಡ್ಸ್, ಈ ಕ್ವಶನ್ ಯಾರು ಕೇಳಿಲ್ಲ. ಹ್ಮ್ ಏಜ್ ಡಿಫ್ರೆನ್ಸ್ ಎಷ್ಟು? ನನಗೆ ಇಪ್ಪತ್ತೇಳು ಫ್ರೆಂಡ್ಸ್.
ಮೂವತ್ತು
ನಿಮ್ ತಾಯಣೆ
ಮೂವತ್ತು ಮೂವತ್ತೆಂಟು.
ಮೂವತ್ತೆಂಟು ಫ್ರೆಂಡ್ಸ್, ಹನ್ನೊಂದು ವರ್ಷ ದೊಡ್ಡದು. Uncle uncle. Okay friends, hmm thank you so much friends, questions time ತಗೊಂಡು ಟೈಪ್ ಮಾಡಿ ಕಳ್ಸಿದ್ದಕ್ಕೆ. ಯೂಟ್ಯೂಬ್ ಬಂದ್ಮೇಲೆ ಲೈಫ್ ಹೆಂಗೈತೆ?
ಲೈಫ್ ಚೆನ್ನಾಗುತ್ತೆ.
ಚೆನ್ನಾಗೈತೆ ಫ್ರೆಂಡ್ಸ್. ಯೂಟ್ಯೂಬ್ ಮಾಡೋಕ್ಕೂ ಮುಂಚೆ ನನ್ನ ಲೈಫ್ ಸ್ಟೈಲ್ ನಿಜ ಬೇರೆ ಥರನೇ ಇತ್ತು. ಬೆಳಗಿನ ಸಂಜೆವರೆಗೂ ನರ್ಸರಿಲಿ ಕೆಲಸ ಮಾಡ್ಕೊಂಡು ಬರೋದು, ಅಡುಗೆ ಮಾಡೋದು, ತಿನ್ನೋದು, ಆರು ಗಂಟೆ ಏಳು ಗಂಟೆ ಅಷ್ಟರಲ್ಲೆಲ್ಲ ಮಲಗ್ಬಿಡೋದು, ಇಲ್ಲ ಏನಾದರೂ ಒಂದು ಬೇಜಾರಲ್ಲಿ ಯೋಚನೆ ಮಾಡ್ಕೊಂಡಿರೋದು. ಇವಾಗ ಲೈಫೇ ಚೇಂಜು. ಆ ಕಮೆಂಟ್ಗಳು, ವಿಡಿಯೋ ಮಾಡೋದು, ಖುಷಿಯಾಗಿ ನನಗೆ ಎಷ್ಟು ಖುಷಿ ಆಗ್ತೈತೆ ಅಂದರೆ, ಇಷ್ಟು ವರ್ಷ ನನ್ನ ಲೈಫ್ ಏನಿತ್ತು ಫ್ರೆಂಡ್ಸ್, ಫುಲ್ ಟರ್ನು. ನನ್ನ ಜೀವನ ಹೆಂಗಿರ್ಬೇಕು ಅಂತ ಅನ್ಕೊಂಡು ಹಂಗೆ ಐತೆ. ಫುಲ್ ಖುಷಿ ಆಗ್ತೈತೆ, ಫುಲ್ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಕಾಮೆಂಟ್ ಮಾಡೋದು ಅದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ.
ಖುಷಿಗೆ ಕಾರಣ ನೀವೇ, thank you. ತುಂಬ ಜನ ಇಷ್ಟು ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಅಂತ ಕೇಳಿದ್ರೆ ಎಂಟು ವರ್ಷ ಆಯಿತು ಫ್ರೆಂಡ್ಸ್. ಮಕ್ಕಳ ಬಗ್ಗೆ ಏನು ಮಾತಾಡಲ್ಲ, ಆದಷ್ಟು ಬೇಗ ಮಕ್ಕಳು ಮಾಡ್ಕೊಳ್ರಿ. ಕೆಲವರಂತೂ ಕಾಮಿಡಿ ಮಾಡೋಕ್ಕೆ ತಗೋಬಿಟ್ಟವ್ರೆ, ನಿಮ್ಗೆ ಯಾಕೆ ಮಕ್ಕಳಿಲ್ಲ ಅಂತ ಇಮೋಜಿಸ್ ಹಾಕೋದು, ಅದ್ರಲ್ಲಿ ನಗೋಂಥದ್ದೇನೈತೆ? ಏನಿಲ್ಲ ಫ್ರೆಂಡ್ಸ್, ಈಗ ಇಷ್ಟು ವರ್ಷ ದುಡಿಯೋದೇ ಆಯ್ತು, ಈಗ ಮನೆ ಮಾಡ್ಕೊಳ್ತಾ ಇದ್ದೀವಿ, ಸ್ವಲ್ಪ ಸಾಲಗಳೈತೆ, ಎಲ್ಲ ಕ್ಲಿಯರ್ ಮಾಡ್ಕೊಳ್ತೀವಿ. ಆದಷ್ಟು ಬೇಗ ಗುಡ್ ನ್ಯೂಸ್ ಕೊಡ್ತೀವಿ ಫ್ರೆಂಡ್ಸ್. ಬೇಡ ಅಂತ ಮಾತ್ರ ಅನ್ಕೊಂಡಿಲ್ಲ, ಆದಷ್ಟು ಬೇಗ ಗುಡ್ ನ್ಯೂಸ್ ಕೊಡ್ತೀವಿ. ನಾವು ಕಾಯ್ತಾ ಇದ್ದೀವಿ. ಹೊಸ ಮನೆ ಬೇಕೆ,
ಹ್ಞೂ
ಗೃಹ ಪ್ರವೇಶ ಯಾವಾಗ?
ನಾವೊಂದು ಎರಡು ಮೂರು ತಿಂಗಳು,
ಅಷ್ಟೇ ಫ್ರೆಂಡ್ಸ್, ಆದಷ್ಟು ಬೇಗ ಮಾಡ್ಬಿಡ್ತೀವಿ. ನಮಗೂ ಕಷ್ಟ ಆಗ್ತೈತೆ ಹೋದಾಗ ಊಟ ತಿಂಡಿಗೆ ನೀರಿಗೆಲ್ಲ. ಹೋದ್ರೆ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಬರ್ಬೋದು, ಆರಾಮಾಗಿರ್ಬೋದು ಅಂತ ಅಂದ್ಬಿಟ್ಟು ಆದಷ್ಟು ಬೇಗ ಮಾಡ್ತೀವಿ. ಹೊಸ ಮನೆ ಕಟ್ತಾ ಇದ್ದೀರಲ್ಲ, ಯಾವಾಗ ಹೋಗ್ತೀರಾ ಅಲ್ಲಿಗೆ?
ಒಂದು ವರ್ಷ ಎರಡು ವರ್ಷ
ಒಂದು ಎರಡು ಸೇರಿ ಮೂರಾ?
ಹೇಳೋಕ್ಕಾಗಲ್ಲ ಯಾವಾಗ ಹೋಗ್ತೀವಿ ಅಂತ.
ಪ್ಲಾನೇ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಾವಿಲ್ಲಿ ನೆಮ್ಮದಿಯಾಗಿದ್ದೀವಿ. ಒಂದ್ ಕಡೆ ಮನೆ ಕಟ್ಟಿರೋದು ಖುಷಿ ಐತೆ, ಆದ್ರೆ ಆ ಮನೇಲಿ ನಾವು ಖುಷಿಯಾಗಿರಲ್ಲ ಅಂತಾನೂ ಗೊತ್ತೈತೆ. ಆ, ಇದ್ದೀವಿ ಫ್ರೆಂಡ್ಸ್ ಇಲ್ಲೇನೆ. ಆ, ಯಾವಾಗ ಶಿವ ಅವ್ರ ಅಪ್ಪಗೆ ತೀರಾ ಕೆಲ್ಸನೇ ಮಾಡಕ್ ಆಗಲ್ಲ ಅನ್ನಿಸ್ತೈತೆ, ಅವ್ರಿಗೆ ಎಲ್ಪ್ ಬೇಕು, ನಮ್ಮ ಎಲ್ಪ್ ನಾನು ನೋಡ್ಕೊಳಕ್ ಬೇಕು ಅವ್ರಿಗೆ ಅಂತ ಅನ್ನಿಸ್ ಆ ಟೈಮ್ಗೆ ಹೋಗ್ತೀವಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಅವ್ರೆ ಓಡಾಡ್ತಾರೆ, ಮೇಕೆ ಮೇಯ್ಸ್, ನೀವೇ ನೋಡಿರ್ತೀರಲ್ಲ ಇನ್ನೊಂದು ಹಳೆ ವಿಡಿಯೋದಲ್ಲಿ, ಮೇಕೆ ಮೇಯಿಸ್ತಾರೆ, ಓಡಾಡ್ತಾರೆ. ಅವ್ರಿಗೆ ಆಗೋದಿಲ್ಲ, ನೋಡ್ಕೊಳ್ಳೋರು ಒಬ್ರು ಬೇಕು ಅಂದಾಗ ಆ ಟೈಮ್ಗೆ ಶಿಫ್ಟ್ ಆಗೋಣ ಅನ್ಕೊಂಡಿದೀವಿ ಫ್ರೆಂಡ್ಸ್. ಪ್ಲಾನ್ ಇಲ್ಲ ಇಷ್ಟು ವರ್ಷನೇ ಇರಬೇಕು ಅಂತ ಅಷ್ಟೇ ಫ್ರೆಂಡ್ಸ್. ಗೃಹಪ್ರವೇಶ ವರಲಕ್ಷ್ಮಿ ಹಬ್ಬದ ಟೈಮಲ್ಲೇ ಅನ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡೋಣ ಲಕ್ಷ್ಮೀ ದೇವಿ ಏನ್ ಮಾಡ್ತಾರೋ. ನಿಮ್ಮಿಬ್ಬರ ಮಧ್ಯೆ ಜಗಳ.
ಸುಮ್ಮನೆ ಒಂದೊಂದು ಚೂರ್ಕೆ ಜಳ ತೆಗಿತಾಳೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಏನು ಹೇಳಿ, ಸಣ್ಣ ಸಣ್ಣ ವಿಷಯಕ್ಕೆ ಹ್ಞೂ ಹ್ಞೂ ಅನ್ನೋದು, ರೌಡಿ ಜಾಮ್ ಮಾಡೋದು ಹಂಗೆ ಮಾಡ್ತಾಳೆ.
ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ತೆಗಿತಾಳೆ
ಸೈಲೆಂಟಾಗಿರ್ಬೇಕು ನಾನು.
ಫ್ರೆಂಡ್ಸ್. ಸುಮ್ ಸುಮ್ಮನೆ ಜಗಳ ತೆಗಿಯಕ್ ನಾನೇನು ಹುಚ್ಚಿನಾ? ನಾನು ಏನಾದ್ರೂ ಶಿವ ತಪ್ಪು ಮಾಡ್ತೈತೆ ಅಂದಾಗ ಒಂದು ಸಲ ಚಾನ್ಸ್ ಕೊಡ್ತೀನಿ, ಹೇಳ್ತೀನಿ ಇದು ಸರಿ ಇರಲ್ಲ ಮಾಡ್ಬೇಡ ಅಂತ. ಎರಡ್ ಸಲ ನೋಡ್ತೀನಿ, ಮೂರನೇ ಸಲ ರೊಚ್ಚಿಗೆ ಹೇಳ್ತೀನಿ.
ರಚ್ಕೊಳ್ತಾರೆ, ಓ ಅಂತಾಳೆ.
ನನ್ ಕೋಪ ಬಂದ್ರೆ ನನಗೆ ಬಾಯಿ ಜಾಸ್ತಿ ಬರ್ತೈತೆ, ಕಣ್ಣಲ್ಲಿ ನೀರ್ ಬರ್ತಾ ಇರ್ತೈತೆ ಅಷ್ಟೇ ಫ್ರೆಂಡ್ಸ್. ಜಗಳ ಮಾಡ್ತಾ ಇರ್ತೀನಿ, ಹೊಡೆದಿರಲ್ಲ ಬೈದಿರಲ್ಲ, ಆದ್ರೂ ಕಣ್ಣಲ್ಲಿ ಗಳ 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 ಅಂತ ಬರ್ತಿರುತ್ತೆ. ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ ಫ್ರೆಂಡ್ಸ್. ಯಾರಾದ್ರೂ ನಮ್ ಜಗಳ ನೋಡಿದ್ರೆ ಏ ಇಷ್ಟು ವರ್ಷನೂ ಎಲ್ರೂ ಅಷ್ಟೇ ರಿಲೇಷನ್ಸ್ ಇವ್ರು ಇರಲ್ಲ ಬಿಡು ಜೊತೆಲಿ ಜಗಳ ಆಡ್ತೀವಿ. ಒಂದು ಮೂರ್ನಾಲ್ಕು ದಿನ ಜಾಸ್ತಿ ಜಗಳ ಆದ್ರೆ ಮೂರ್ನಾಲ್ಕು ದಿನ ಹಂಗೆ ಮಾತಾಡ್ದಿರ ಇದ್ದು ಬಿಡ್ತೀನಿ. ಮಲಗಿದ ಜಾಗದಲ್ಲೇ ಇರ್ತೀನಿ ನಾನು, ನಿದ್ದೆ ಮಾಡ್ತಾ ಇರ್ತೀನಿ, ನಿದ್ದೆ ಮಾಡ್ತೀನಿ ಒಟ್ನಲ್ಲಿ ಚೆನ್ನಾಗಿ. ಹೋಟ್ಲಿಂದ ತಂಡಿ ತಿಂದಿ ತಂದಿರ್ತೈತೆ ಊಟಗಳು ಮೂರು ಟೈಮು ತಿಂತೀನಿ, ನಿದ್ದೆ ಮಾಡ್ತೀನಿ.
ಮತ್ತು
ಆದ್ರೆ ಜಾಸ್ತಿ ಜಗಳ ಬರೋದು ಶಿವ ಇಂದಾನೆ ಫ್ರೆಂಡ್ಸ್. ಶಿವನೇ ತಪ್ಪು ಮಾಡೋದು.
ನೋಡಿ ಫ್ರೆಂಡ್ಸ್, ನೋಡಿ, ಸಿಕ್ತ ಸಿಕ್ತ ಸಾಕ್ಷಿ ಶಿವನೇ ಫ್ರೆಂಡ್ಸ್. ಗೊತ್ತಲ್ಲ ಫ್ರೆಂಡ್ಸ್, ಹೆಣ್ಮಕ್ಳಿಗೆ ತೀರಾ ಕೋಪ ಯಾವಾಗ ಬರ್ತೈತೆ ಅಂತ ಗೊತ್ತಲ್ಲ ಫ್ರೆಂಡ್ಸ್. ಅಂತ ವಿಷಯಗಳಿಗೆ ನನಗೆ ಕೋಪ ಬರೋದು. ಮತ್ತೆ ಆ, ನನಗಿಂತ ಜಾಸ್ತಿ ಬೇರೆಯವ್ರಿಗೆ ಇಂಪಾರ್ಟೆಂಟ್ ಕೊಟ್ರೆ ನನಗೆ ಜಾಸ್ತಿ ಕೋಪ ಬರ್ತೈತೆ. ಇವಾಗ ಬೆಳಗ್ಗೆ ಇಂದ ಸಂಜೆವರೆಗೂ ಕೆಲಸ ಮಾಡ್ತಾ ಇರ್ತೈತೆ. ಈಗ ಒಂದೆರಡು ತಿಂಗಳಿಂದ ಕೆಲಸ ಬಿಟ್ಟಾಗಿಂದ ನಾನು ಮನೇಲಿದ್ದೀನಿ. ಕೆಲಸ ಬಿಟ್ಟಿರೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮುಂಚೆ ಏನೋ ಕೆಲಸ ಮಾಡ್ಕೊಂಡು ಬೆಳಗಿಂದ ಸಂಜೆ ಗಂಟ ಕತ್ತೆ ದುಡ್ದಂಗೆ ದುಡ್ಕೊಂಡು ಬರ್ತಿದ್ದೆ, ಮಾತಾಡೋಕ್ಕೆ ಸುಸ್ತಾಗ್ಬಿಟ್ಟು ಮಲಗ್ಬಿಡ್ತಿದ್ದೆ. ಇವಾಗ ಕೆಲಸ ಬಿಟ್ಟು ಮನೇಲಿದ್ದೀನಿ, ನನ್ನ ಹತ್ರ ತಾನೇ ಮಾತಾಡಬೇಕು. ಹಿಂಗೆ ಸಂಜೆ ಟೈಮ್ ಅನ್ನೋನು ಫೋನ್ಗಳು ಇಲ್ಲ ಅಲ್ಲಿ ಇಲ್ಲಿ ಫ್ರೆಂಡ್ಗಳು ಕರ್ಕೊಂಡು ಮಾತಾಡ್ಸ್ರೆ ಅದಕ್ಕೆ ಜಗಳ ಪಕ್ಕ ಮಾಡ್ತೀನಿ ನಾನು.
ನೋಡ.
ಹೇಳ್ಬೇಕು ಇವಾಗ ಸಣ್ಣ ಸಣ್ಣ ವಿಷಯನ ಫ್ರೆಂಡ್ಸ್ ಇದು. ಮನೇಲಿ ನಾನೇನು ಇದ ಏನು ರೋಪಟ, ನನ್ನ ಜೊತೆ ನನಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ಬೇಕು ಫ್ರೆಂಡ್ಸ್.
ಆಯ್ತು, ಹೇಳ ಹೇಳ.
ಯಾರ ಜೊತೆ ಮಾತಾಡಿದ್ರು ನನಗೆ ಇಷ್ಟ ಆಗಲ್ಲ. ಶಿವ ಯಾರು ಹೆಂಡ್ತಿರು ಹೆಣ್ಮಕ್ಳ ಜೊತೆ ಮಾತಾಡಿದ್ರು ಇಷ್ಟ ಆಗಲ್ಲ, ಗಂಡಂದ್ರು ನನಗೆ ಗಂಡಸ್ರ ಜೊತೆ ಮಾತಾಡಿದ್ರು ಇಷ್ಟ ಆಗಲ್ಲ. ಮಾತಾಡಬೇಕು ಬೆಳಗ್ಗೆ ಸಂಜೆವರೆಗೂ ಮಾತಾಡ್ಕೊಳ್ಳಿಲ್ಲ, ಮನೆಗೆ ಬಂದ್ಮೇಲೆ ಫೋನ್ ಸೈಲೆಂಟಾಗಿ ಸೈಲೆಂಟಲ್ಲಿ ಇಟ್ಬಿಟ್ಟು ನನ್ನ ಜೊತೆ ಮಾತಾಡಬೇಕು. ಇದಕ್ಕೆ ಜಾಸ್ತಿ ಜಗಳ ಆಗೋದು, ನನಗಿಂತ ಜಾಸ್ತಿ ಇಂಪಾರ್ಟೆಂಟ್ ಬೇರೆಯವ್ರು ಕೊಟ್ಟಾಗ ಜಾಸ್ತಿ ಜಗಳ ಆಗೋದು ಫ್ರೆಂಡ್ಸ್. ಅದು ಅವ್ರ ಫ್ರೆಂಡ್ಸು.
ಸರಿ.
ಓಕೆ ಫ್ರೆಂಡ್ಸ್, ಯಾವತ್ತಾದ್ರೂ ನಿನಗೆ ಥೂ ಏನ್ ಕರ ಮದುವೆ ಮಾಡ್ಕೊಂಡು ಬಿಟ್ಬಿಟ್ಟು ಹೋಗ್ಬಿಡ್ಬೇಕು ಅಂತ ಅನ್ಸೈತಾ?
ಹ್ಞೂ.
ಹ್ಮ್, ಯಾವ ಟೈಮಲ್ಲಿ?
ಕಾಟ ಕೊಡ್ತೇವೆ ಜಗಳ ಮಾಡಿದಾಗ.
ಜಗಳ ಮಾಡಿದಾಗ. ಜಗಳ ಮಾಡಿದಾಗ ಎಲ್ಲ ಅನಿಸ್ತೈತೆ. ನೀನ್ ಡೀಪಾಗಿ ಕೂತ್ಕೊಂಡು ಡಿಸ್ಕಸ್ ಮಾಡ್ಕೊ ನಿನ್ ಮನ್ಸಲ್ಲಿ, ಇಂಥ ವಿಷಯಕ್ಕೆ ಇವಳು ತಪ್ಪು ಮಾಡೋಳೆ, ಅವಾಗ ಥೂ ಬಿಟ್ಬಿಡ್ಬೇಕಾಯ್ತು ಅಂತ ಅನ್ಸೈತಾ?
ಹ್ಞೂ. ಜಗಳ ಮಾ ಜಗಳ ಮಾಡಿದಾಗ.
ಹಿಮಾಲಯಕ್ಕೆ ಹೋಗ್ತಾ ಇದೀಯಾ ಹೆಂಗೆ? ಜಗಳ ಮಾಡಿದಾಗ ಅನ್ಸೈತೆ ಫ್ರೆಂಡ್ಸ್, ನನಗೂ ಅನ್ಸೈತೆ. ಜಗಳ ಮಾಡಿದಾಗಲ್ಲ ಫ್ರೆಂಡ್ಸ್, ಮದ್ವೆ ಆಗಿ ಒಂದು ಸುಮಾರು ವರ್ಷ, ಐದಾರು ವರ್ಷದ ತನಕ ನನ್ಗೆ ಅನ್ಸೈತೆ ಫ್ರೆಂಡ್ಸ್, ಅಷ್ಟು ಟಾರ್ಚರ್ ಕೊಡ್ತಾ ಇತ್ತು ಶಿವ. ಛೇ ತಪ್ಪು ಮಾಡ್ಬಿಟ್ಟೆ ನಾನು ಮದುವೆ ಮಾಡ್ಕೊಂಡೆ, ಬಿಟ್ಬಿಟ್ಟು ಹೋಗೋ ವಿಷಯ ಅಂದ್ರೆ ಒಂದು ನಾಲ್ಕು ಸಲ ಬಂದೈತೆ ಫ್ರೆಂಡ್ಸ್, ಛೇ ಬೇಡ ಹೋಗ್ಬಿಡ್ತೀನಿ ನನ್ಗೆ ಆಗ್ತಾ ಇಲ್ಲ ಅಂತ ಅಷ್ಟು ಹಿಂಸೆ ಕೊಟ್ಟಾಗ ನನಗೆ ಅನ್ಸೈತೆ. ಆ, ಹೆಂಗಂದ್ರೆ ಕಾಮಿಡಿ, ಮದ್ವೆ ಆಗಿ ಅಷ್ಟು ವರ್ಷ ಸ್ವಲ್ಪ ವರ್ಷವರೆಗೂ ನಾಲ್ಕೈದು ವರ್ಷದವರೆಗೂ ಶಿವ ಟಾರ್ಚರ್ ಕೊಡು, ಮನೆ ಬಿಟ್ಟು ಹೋಗು ನನಗೆ ಬೇಕಾಗಿಲ್ಲ ಹಂಗೆ ಹಿಂಗೆ ಅನ್ಬಿಟ್ಟು, ಏನ್ ಫೋನ್ ಈಡ್ದೆ ಓಡಿದ್ಯಾ ಈ ಹಿಂಸೆ ಕೊಟ್ಟೈತೆ ಫ್ರೆಂಡ್ಸ್, ಮನೆ ಬಿಟ್ಟು ಹೋಗು ಹಂಗೆ ಹಿಂಗೆ ಅಂತೆಲ್ಲ ಮನೆಯಿಂದ ಆಚೆ ಎಲ್ಲ ಹಾಕೈತೆ.
ಹ್ಞೂ.
ಬೆಳಕರಿವರೆಗೂ ಆಚೆನೆ ಕೂತಿರ್ತೈತೆ, ಯಾಕೆ ಹೋಗ್ಬೇಕು, ಅದು ನನ್ನ ಮನೆ ನನ್ನ ಗಂಡ ಅಂತ. ಆಮೇಲೆ ಬರ್ತಾ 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 ನನ್ಗೆ ಜಾಸ್ತಿ ಬೇಜಾರಾಗ್ತೈತೆ ಅಲ್ಲ, ಸರಿ ನಾನೇ ಬಿಟ್ಟು ಹೋಗ್ತೀನಿ ಅಂದಾಗ ಶಿವ ಬೇಡ ಬೇಡ ಕೈ ಕಾಲು ಹಿಡ್ಕೊಂತ ಇತ್ತು. ಹಂಗೆ ಶಿವ ನಾ ಶಿವ ಬಿಟ್ಬಿಡು ನನ್ ಬಿಟ್ಬಿಡು ನನ್ನ ಹೋಗು ಅಂದಾಗ ನಾನ್ ಬಿಟ್ಟು ಹೋಗ್ತಾ ಇರ್ಲಿಲ್ಲ, ನಾನ್ ಬಿಟ್ಬಿಟ್ಟು ಹೋಗ್ತೀನಿ ಅಂದಾಗ ಶಿವ ಬಿಟ್ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಒಂಥರ ಅಂಡರ್ಸ್ಟ್ಯಾಂಡಿಂಗು ಅಡ್ಜಸ್ಟ್ಮೆಂಟು ಪೆವಿಕಲ್ಲು ತಾನೇ ಇಬ್ಬರಿಗೂ ಅನ್ಸೈತೆ ಫ್ರೆಂಡ್ಸ್. ನನಗ್ ಜಾಸ್ತಿ ಅನ್ಸೈತೆ, ಯಾಕಂದ್ರೆ ಜೀವನದಲ್ಲಿ ಚಿಕ್ಕ ವಯಸ್ಸಿಂದ ಕಷ್ಟಗಳು ನೋಡ್ಕೊಂಡ್ಬಿಟ್ಟು ಇವಯ್ಯ ಅದಕ್ಕಿಂತ ಡಬ್ಬಲ್ ಕಷ್ಟಗಳು ತೋರ್ಸ್ರೆ ಹೆಂಗಿರ್ಬೇಡ ಅನ್ಸೈತೆ. ಹಣೆ ಬರ ಫ್ರೆಂಡ್ಸ್, ಬಿಟ್ಬಿಟ್ಟು ಹೋದ್ರೆ ಗೊತ್ತಲ್ಲ ಹೆಂಗಿರ್ತೈತೆ ಏನೋ ಪ್ರಪಂಚ ಅಂತ. ಅಡ್ಜಸ್ಟ್ ಮಾಡ್ಕೊಂಡು ಏನೋ ಒಂದು ಗಂಡ್ಮಗನ್ ಬಾಳ ಕೊಡೋಣ ಅಂತಿದ್ದಿ, ಬಾಳ ಕೊಟ್ಟು ಭಗವಂತೆ ಆಗಿದ್ದೀನಿ.
ಆಯ್ತು, ಹೇಳ.
ಹ್ಮ್ ಅನ್ಸೈತೆ ಫ್ರೆಂಡ್ಸ್ ಇಬ್ರಿಗೂನು. ಜಗಳ ಅಂದ್ರು ಆಡ್ತೀವಿ ಫ್ರೆಂಡ್ಸ್, ಒಂದು ದಿನದಲ್ಲೇ ಒಂದ್ ಎರಡ್ ಮೂರ್ ಸಲ ಆದ್ರೂ ಜಗಳ ಆಡಿರ್ತೀವಿ. ಸಣ್ಣ ಪುಟ್ಟಕ್ಕೆ ನಮ್ಗೆ ಜಗಳ ಜಾಸ್ತಿ ಬರೋದು. ಮತ್ತೆ ಜಗಳ ಜಾಸ್ತಿ ಆಡೋದು ನಾವು ಬೇರೆಯವರಿಂದ, ಬೇರೆಯವರಿಂದಾನೆ, ಇಲ್ಲ ಫ್ರೆಂಡ್ಗಳಿಂದ. ನನ್ನ ಕಡೆಯಿಂದ ಏನ್ ತೊಂದರೆ ಆಗಲ್ಲ ನನ್ಗೆ.
ಯಾಕಂದ್ರೆ ಏನಿಲ್ಲ.
ಜಗಳ ತೆಗೆಯೋದು ನಾನೇ ಫ್ರೆಂಡ್ಸ್. ಅಮಾಯಕನ್ ಥರ ಇರ್ತೈತೆ, ಒಳಗೊಳಗೆ ಎಲ್ಲ ಮಾಡ್ತಾ ಇರ್ತೀವಿ. ಏನಕ್ಕೆ ಜಾಸ್ತಿ ಅತಿಯಾಗಿ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಫ್ರೆಂಡ್ಸ್. ನನಗೆ ಶಿವ, ನಾವು ಕಷ್ಟಪಡ್ತೀವಿ, ದುಡಿತೀವಿ, ತಿಂತೀವಿ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದ್ರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ಜಗಳ ಆಡ್ತೀವಿ. ಏನೋ ಒಂದು ಹೇಳ್ದೆ, ನಾನು ಏನು ಹೇಳ್ದೆ ಅಂತ ನನಗೆ ಅರ್ಥ ಆಗಿಲ್ಲ. ಎಜುಕೇಷನ್ ಇಬ್ರದ್ದು,
ನಾವು ಟೆಂತು.
ಇಬ್ರು ಟೆಂತು ಅನ್ಕಂಪ್ಲೀಟು. ಮತ್ತೆ ನಾನು ಓದಿರೋದು ಇಸ್ವಿಗೆ ಟೂ ತೌಸಂಡ್ ಟೆನ್ ಫ್ರೆಂಡ್ಸ್, ಟೆಂತಲ್ಲಿದ್ದೆ, ಎಕ್ಸಾಮ್ ಬರ್ದಿಲ್ಲ. ಅಷ್ಟರಲ್ಲಿ ನಾನು ಓದಿಸ್ತೀನಿ ಬಾ ನಿನ್ನ ಅಂತ ಕರ್ಕೊಂಡು ಹೋಗ್ಬಿಟ್ಟು ಹಸ ಮೇಯ್ಸಕ್ಕೆ, ಹಸ ಕಸ ಎತ್ತಕ್ಕೆ ಹಾಕ್ಸ್ತು.
ಕುರಿ ರೇಷ್ಮೆ ಹುಳ ಮೇಸ್ತೆ.
ರೇಷ್ಮೆ ಮೇಯಿಸ್ತೀವಿ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಕಟ್ಕೊಂಡೈತೆ ಮದ್ವೆ.
ಮೇಯ್ಸ್ಲ ರೇಷ್ಮೆ ಹುಳ?
ನೀನ್ ಮೇಯಿಸ್ತಾ?
ನಾನು ಮೇಯ್ಸ್ತಾರಲ್ಲ, ಹುಳ ಆಗ್ತದೆ ಸರ್, ಹಾಕ್ತಾರಲ್ಲ, ಹಾಕ್ಬಿಡ.
ಇವ್ರಣ್ಣ ಮಾಡೋ ಕೆಲ್ಸನೆಲ್ಲ ನಾನ್ ಮಾಡ್ತಾ ಇದೀನಿ ನಾನ್ ಮಾಡ್ತಾ ಇದೀನಿ ಅಂತ.
ಹ್ಞೂ.
ಅಣ್ಣನ್ ಮದ್ವೆ ಆದ ಅಸಲು ಕೆಲ್ಸನೇ ಇಲ್ಲ.
ಅದಕ್ಕೆ ಕಣ ಹೇಳೋದು, ದೊಡ್ಡ ಮನ್ಸರು ಹೇಳೋ ಮಾತು ಕೇಳ್ಬೇಕು ಅಂತ.
ಯಾವತ್ತು ಮೋಸ ಮಾಡ್ಬಿಟ್ಟು ಮದ್ವೆ ಆಗ್ಬೇಡಪ್ಪಿ, ಇನ್ನೊಂದ್ಸಲ ಆಗಕ್ ಹೋಗಲ್ಲ. ಆದ್ರೂ ಯಾರು ಫ್ರೆಂಡ್ಸ್ ಸುಳ್ಳು ಹೇಳ್ಬಿಟ್ಟು ಮದ್ವೆ ಮಾಡ್ಕೋಬೇಡ್ರಿ, ಅವಾಗ ಆಗೋ ಬೇಜಾರೇ ಬೇರೆ. ಟೆಂತ್ ಎಕ್ಸಾಮ್ ಬರ್ಸ್ತೀನಿ ಅಂತ ನಮ್ಮನೇಲಿ ಹೆಂಗೋ ಓದಿಸ್ತಾ ಇರ್ಲಿಲ್ಲ, ಓದಿಸ್ತೈತೆ ಅಂತ ಆಸೆ ಪಟ್ಟು ಮದ್ವೆ ಅದೇ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಮದ್ವೆಗೆ ಎಂಟು ವರ್ಷ ಆಯ್ತು ಫ್ರೆಂಡ್ಸ್, ಹೇಳಿದ್ನಲ್ಲ ಅವಾಗ್ಲೇನೆ. ಕೆಲ್ಸಕ್ಕೆ ಹೋಗ್ತಿಲ್ಲ ನಾನು, ಯಾಕೆ ಹೋಗ್ತಿಲ್ಲ ನಾನು?
ನಿನ್ನ ಕೈಲಾಗಲ್ಲ.
ಅದಕ್ಕಲ್ಲ ಫ್ರೆಂಡ್ಸ್, ನಾನು ಯೂಟ್ಯೂಬ್ಗೋಸ್ಕರನೇ ಕೆಲಸ ಬಿಟ್ಟಿರೋದು. ಯಾಕಂದ್ರೆ ಇವತ್ತರ ನಾಳೆ ಓನರ್ ಗೊತ್ತು ಅನ್ನಿಸ್ತೈತೆ ವಿಡಿಯೋ ಮಾಡ್ತಿರೋದು, ಅವ್ರಿಗೆ ಅನುಮಾನ ಬಂದೇ ಬರ್ತೈತೆ, ಓ ಇಲ್ಲಿ ಇದು ಮಾಡ್ಕೊಂಡು ನರ್ಸರಿಲಿ ಕೆಲಸ ಮಾಡ್ತಾವ್ರೋ ಇಲ್ಲೋ ಅಂತ ಅವ್ರಿಗೆ ಅನುಮಾನ ಬರ್ಬಾರ್ದು. ಅಕಸ್ಮಾತ್ ಈ ಮನೇಲಿ ಇಲ್ದಿರ ನಾವು ಸಪ್ರೇಟ್ ಬಾಡಿಗೆ ಮನೇಲಿ ಈ ನರ್ಸರಿಂದ ಆಚೆ ಮನೇಲಿ ಇದ್ದಿದ್ರೆ ಒಂದು ಲೆಕ್ಕ ಇರ್ತಾಯಿತ್ತು. ಬೆಳಗಿನ ಸಂಜೆ ಇಲ್ಲಿ ಕೆಲಸ ಮಾಡ್ಬಿಟ್ಟು ಅಲ್ಲಿ ಹೋಗಿ ಮಾಡ್ಕೋತಾರೆ ಬಿಡು, ಕೆಲ್ಸದ ಮಧ್ಯೆ ಹೋಗ್ಬಿಟ್ಟು ಕೆಲಸ ಯೂಟ್ಯೂಬ್ ಮಾಡಕ್ ಚಾನ್ಸ್ ಇಲ್ಲ ಅಂತ ಅವ್ರಿಗೆ ಗೊತ್ತಾಗೋದು. ನಾನು ನರ್ಸರಿನೂ ಇಲ್ಲೇ, ಕೆಲಸನೂ ಇಲ್ಲೇ, ಮನೇನೂ ಇಲ್ಲೇ ಇರೋದ್ರಿಂದ ಅವ್ರಿಗೆ ಅನುಮಾನ ಬಂದೇ ಬರ್ತೈತೆ, ಕೆಲಸ ಮಾಡ್ತಾವಳೋ ಯೂಟ್ಯೂಬ್ ಮಾಡ್ತಾವ್ರೋ. ಯಾಕೆ ಅವ್ರಾಗ ಅವರು ಅನುಮಾನ ಪಟ್ಟು ನನಗೆ ಕೇಳೋಕ್ಕೂ ಮುಂಚೆ ಬೇಡ ಅಂತ ನಾನು ಬಿಟ್ಬಿಟ್ಟೆ. ಅದಕ್ಕೂ ಮುಂಚೆ ನನಗೂ ಸುಮಾರು ವರ್ಷದಿಂದ ಮಾಡಿ ಮಾಡಿ ಎಂಟು ವರ್ಷದಿಂದ ಕೆಲಸ ಸಾಕಾಗಿತ್ತು ನನಗೆ. ಬರ್ತಾ ಬರ್ತಾ ಆಗ್ತಾನೆ ಇರಲಿಲ್ಲ ನನಗೆ, ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಬಿಟ್ಬಿಡೋಣ ಹೋಗ್ಲಿ ಸಾಕು ಅಂದ್ಕೊಂಡು ಬಿಟ್ಬಿಟ್ಟಿದ್ದು. ಏಳು ಸಾವಿರಕ್ಕೆ ಏಳು ಆಟಗಳ ನರ್ಕಗಳು ನೋಡ್ಕೊ ಬಂದಂಗೆ ಆಗೋದು ತಿಂಗಳಷ್ಟರಲ್ಲಿ. ಅದಕ್ಕೆ ಫ್ರೆಂಡ್ಸ್. ಆಮೇಲೆ ಟಾಮ್ ಬಗ್ಗೆ,
ಟಾಮ್ ಅವನೇ
ಅವನು ಹುಟ್ಟು ಬಂದ ರೀತಿ ಹೇಳು.
ಸೇರ್ತಾರಲ್ಲ ಹುಟ್ಟಾಗ.
ತಾನೇ ಸೇರ್ತಾನೆ ಇರಲ್ಲ ಅದು.
ಅವನ್ ಹೆಂಗ್ ಬಂದ
ಹೆಂಗೆ ಬಂದ ಅಂದರೆ ಹೊಟ್ಟೆ ಒಳಗೆ ಬಂದ.
ಫ್ರೆಂಡ್ಸ್? ಇವಾಗ ಹೇಳಕ್ ಬರ್ತಾ ಇಲ್ಲ. ಟಾಮು ಅವ್ರ ಅಮ್ಮ ಫ್ರೆಂಡ್ಸ್ ಓನರು ಅವರು, ಇದು ಲಾಲ್ ಬಾಗ್ ಓನರು, ಅಲ್ಲಿಂದ ಇಲ್ಲಿಗೆ ಕಳ್ಸ್ಕೊಟ್ರು. ಯಾಕಂದ್ರೆ ಅದಕ್ಕೂ ಮುಂಚೆ ಬ್ಲಾಕಿ ಅಂತ ಒಬ್ಬ ಇಲ್ಲಿದ್ದ, ಅವ್ನ್ ಸತ್ತೋಗ್ಬಿಟ್ಟ ಫ್ರೆಂಡ್ಸ್. ಯಾ ಮದ್ದಾಕ್ಬಿಟ್ರು ಯಾರೋ. ಅವ್ನ್ ಸಿಕ್ಕಾಪಟ್ಟೆ ಕ್ಲೋಸ್, ಸಖತ್ತಾಗಿದೆ, ಹುಲಿ ಇದ್ದಂಗೆ ಗಂಡ್ ಗಂಡ ಮರಿ ಅವನು ಸತ್ತೋಗ್ಬಿಟ್ಟ. ಆಮೇಲೆ ಇಲ್ಲಿ ಇಲ್ಲ ಅಲ್ಲ ಅನ್ಬಿಟ್ಟು ಇವ್ ತರನೇ ಇದ್ದ ಇವ್ರ ಅಮ್ಮ ಕರ್ಕೊಬಂದ್ರು, ಹೆಣ್ಣ ನಾಯಿ ಮರಿನೇನೆ. ಅವನು ಇಂತರನೇನೆ ಸಖತ್ತಾಗಿ ಆಟ ಆಡ್ಕೊಂಡು ನನ್ನ ಜೊತೆ ಜಿಂಕೆ ಮರಿ ತರ ಇದ್ದ. ಆಮೇಲೆ ಅವನು ಮರಿ ಹಾಕ್ದ, ಹ್ಮ್ ಏಳ್ ಮರಿ ಹಾಕ್ದ, ಏಳುನು ಸತ್ತೋದ ಅಲ್ಲ. ಇವ್ರೊಬ್ನೇ ಫೈನಲ್ ಆಗಿ ಉಳ್ಕೊಂಡಿದ್ದು. ಆಮೇಲೆ ಇವನು ಇನ್ನೊಂದ್ ಎರಡ್ ತಿಂಗಳು ಮರಿ ಏನೋ ಆದ, ಅವ್ರಮ್ಮ ಹೋಗಿದ್ದು ಬಂದೇ ಇಲ್ಲ, ಎಲ್ಲೋಯ್ತು ಅಂತಾನೆ ಗೊತ್ತಿಲ್ಲ. ಅದು ಅವ್ರ ಅಮ್ಮ ಇರ್ಬೇಕಾದ್ರೆ ಇವ್ನು ಸೇರ್ತಾನೆ ಇರ್ಲಿಲ್ಲ ಫ್ರೆಂಡ್ಸ್ ನಮ್ ಜೊತೆ. ಟಾಮುಗುನು ಏನ್ ಆಕ್ಟಿಂಗ್ ಮಾಡೋಣ, ಎತ್ಕೊಳಕ್ ಹೋದ್ರೆ ಓಡೋಗೋನು, ಕಚ್ಚಕ್ಕೆ ಬರೋನು. ಆಮೇಲೆ ಅವ್ರಮ್ಮ ಬಂದೇ ಇಲ್ಲ ಎರಡ್ ದಿನ. ಆಮೇಲೆ ಮೆತ್ತಗ್ ಬಾಗಿಲ ಹತ್ರಕ್ ಬಂದ, ಹೊಸ್ಲ ಹತ್ರಕ್ ಬಂದ, ಒಂದ್ ಮೆತ್ತಗ್ ಒಳಕ್ ಬಂದ, ಬಿಟ್ರ ಗತಿ ಇಲ್ಲ, ಇವರೇ ಸಾಕೊಳ್ಳೋದ್ ನನ್ನ ಅನ್ಬಿಟ್ಟು ಆಮೇಲಿಂದ ಕ್ಲೋಸ್ ಆಗ್ಬಿಟ್ಟ ಫ್ರೆಂಡ್ಸ್. ಇವನು ನಂತರನೇ ಅಪ್ಪ ಅಮ್ಮ ಇಲ್ದಿರ ಬೆಳೆದಿದ್ದು, ನಮಗೂ ನಮಗೂ ಹಂಗೆ ಕನೆಕ್ಷನ್ ಆಗೋಯ್ತು. ಮತ್ತೆ ಅವ್ನ್ ಮರಿ ಹಾಕಲ್ವಾ ಅಂತ ಕೇಳಿದ್ರಿ ಫ್ರೆಂಡ್ಸ್. ನಮ್ ಪರ್ಮಿಷನ್ ಇಲ್ದಿರನೆ ಬಿ ಬಿ ಎಂ ಪಿ ಅವ್ರು ಎತ್ತಾಕೊಂಡು ಹೋಗ್ಬಿಟ್ಟು ಅವ್ನಿಗೆ ಆಪರೇಷನ್ ಮಾಡ್ಬಿಟ್ಟವ್ರೆ ಮರಿ ಹಾಕ್ದೇ ಇದ್ದಂಗೆ.
ಖತಮ್.
ಒಳ್ಳೇದೇ ಆಯ್ತು. ಯಾಕಂದ್ರೆ ಇನ್ ಹಾ ಫಸ್ಟ್ನೇ ಸಲ ನಾವ್ ಯಾವಾಗ್ಲೇ ಯಾವ್ದೇ ನಾಯಿ ಮರಿ ತರ್ಲಿ ಫ್ರೆಂಡ್ಸ್, ಇಲ್ಲಿ ಹೆಣ್ಣು ನಾಯಿ ಮರಿಗಳ ಮರಿ ಹಾಕಿದ ತಕ್ಷಣ ಆ ನಾಯಿ ಸತ್ತೋಗ್ತೈತೆ, ಮರಿಗಳು ಸತ್ತೋಗ್ತವೆ, ಏನಂತಾನೆ ಗೊತ್ತಿಲ್ಲ.
ಮಲೇಷ್ಯನ್ ಬೆಟ್ಟಕ್ಕೆ ಹೋದಾಗ.
ಫಸ್ಟ್ ಟೈಮ್ ಟಾಮು ಉಳ್ಕೊಂಡಿರೋದು, ಅದಕ್ಕೆ ಅವನ ಬಗ್ಗೆ ಒಂದ್ ಸ್ವಲ್ಪ ಕೇರ್ ಜಾಸ್ತಿ. ಎಲ್ಲೋ ಕಳ್ಸಲ್ಲ, ಆಚೆ ಮನೆ ಒಳಗೇನೆ ಕೂಡಾಕಿರ್ತೀನಿ, ಅದಕ್ಕೆ ಅವ್ನ್ ಜಾಸ್ತಿ ಪ್ರೀತಿಯಿಂದ ನೋಡ್ಕೊಳ್ತೀವಿ. ಆ, ಅಷ್ಟೇ ಫ್ರೆಂಡ್ಸ್. ಅವನು ಒಂದ್ ಸ್ವಲ್ಪ ಸದರಾಮ ನಾಟಕಗಳೆಲ್ಲ ಆಡೋನೆ. ಆಮೇಲೆ ಆಮೇಲೆ ನಮ್ ಜೊತೆ ಕ್ಲೋಸ್ ಆಗ್ಬಿಟ್ಟ, ಎಲ್ಲೋ ಕಳ್ಸಲ್ಲ, ಇವಾಗ ಇಲ್ಲೇ ಇರ್ತಾನೆ. ಅವನು ಹುಟ್ಟಿ ಬಂದ ರೀತಿ ಅದು, ಅವನು ನಂದು lifestory ಒಂದೇನೇನೆ. ಆಮೇಲೆ ಫ್ಯೂಚರ್ ಪ್ಲಾನ್, ನಿನ್ನ ಮುಂದಿನ ಭವಿಷ್ಯ ಏನು?
ಏನು ಏನು ಭವಿಷ್ಯ
ಮುಗ್ಸಿಟ್ಕೊಳ್ಳೋದಾ? ನಿನ್ ಭವಿಷ್ಯ ಏನು, ಏನಾಗ್ಬೇಕು ಅಂತಿದ್ಯಾ? I P S, I A S?
ಅವೆಲ್ಲ ಇಲ್ಲ. ರೈತ
ನರ್ಸರಿ ಗಿಡ ಬೆಳೆಯೋದು ರೈತ ಅಲ್ಲಪ್ಪಿ, ರಾಗಿ ಬೆಳೆಯೋರು, ಭತ್ತ ಬೆಳೆಯೋರು, ಜೋಳ, ಬೇಳೆ, ಟೊಮೊಟೊ, ರೇಷ್ಮೆ ಬೆಳಿಬೇಕಾ?
ರೈತ ಆಗ್ಬೇಕು, ರೇಷ್ಮೆ ಬೆಳಿಬೇಕು ಮುಂದಕ್ಕೆ.
ರೇಷ್ಮೆ ಬೆಳೆಯೋದು ಶಿವ ಅವರು ಪ್ಲಾನ್ ಅಂತೆ ಫ್ರೆಂಡ್ಸ್. ನನ್ನ ಫ್ಯೂಚರ್ ಪ್ಲಾನ್ ಅಂದ್ರೆ ಏನು ಫ್ರೆಂಡ್ಸ್ ಅಂದ್ರೆ, ಊರಿಗೆ ಹೋಗ್ಬೇಕು, ಹಸಿ ಹಸ ಕಟ್ಕೋಬೇಕು, ಮೇಕೆಗಳು ಕೋಳಿಗಳು ಎಲ್ಲ ಸಾಕ್ಬೇಕು. ಹೊಲ ಸ್ವಲ್ಪ ಐತೆ ಶಿವ ಅವ್ರದ್ದು, ಅದನ್ನ ನೋಡ್ಕೊಂಡು. ನನ್ನ ಕೆಲ್ಸಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್, ನನಗೆ ಸಾಕಾಗೋಯ್ತೆ ಗಾರ್ಮೆಂಟ್ಸು ಫ್ಯಾಕ್ಟ್ರಿ ಅಂತೆಲ್ಲ. ಶಿವಾಗ ಅದನ್ನೇ ಬೇಡ್ಕೋತಾ ಇದ್ದೀನಿ, ಕೇಳ್ಕೊತಾನೆ ಇಲ್ಲ, ಇನ್ನ ನನ್ನ ಕೆಲ್ಸಗಳಿಗೆಲ್ಲ ಕಳಿಸ್ಬೇಡ ಕಳಿಸ್ಬೇಡ ಅಂತ.
ಎರಡು ಸೀಮೆ ಸತ್ತ ಕೊಡ್ತೀನಿ ಮೇಸು.
ಶಾಕ್ ಆಯ್ತಾ? ಆಗಿರಲೇಬೇಕು.
ಅಂದ್ರೆ ಏನಾರಾಗ್ಲಿ ಕೆಲಸ ಮಾಡ್ಲೇಬೇಕು ಹೆಂಡ್ತಿ.
ಸೀಮೆ ಸಾಲು ಕರಿ ಡೈರಿಗೆ ಹಾಕು.
ನೋಡಿದ್ರ ಫ್ರೆಂಡ್ಸ್, ಫ್ಯೂಚರ್ ಪ್ಲಾನ್ ಹಾಲು ಕರಿಬೇಕಂತೆ. ನನ್ಗೆ ಅದೇ ಫ್ರೆಂಡ್ಸ್, ಹಸುಗಳು ಮೇಕೆಗಳು ಕುರಿಗಳು ಎಲ್ಲ ಇಟ್ಕೊಂಡು ಆರಾಮಾಗಿರ್ಬೇಕು ಅದು ಅನ್ಕೊಂಡಿದೀವಿ. ದೇವ್ರು ಏನು ಪ್ಲಾನ್ ಮಾಡೋನೋ ಗೊತ್ತಿಲ್ಲ. ಏನೇ ಕಷ್ಟ ಬಂದ್ರು ಗಂಡ ಹೆಂಡತಿ ಮತ್ತೆ ಜಗಳ ಬಂದ್ರೆ ನಾವು ಮೂರನೇವ್ರನ್ನ ಸೊಲ್ಯೂಷನ್ ಕೇಳಕ್ ಹೋಗ್ಬಾರ್ದು. ತಂದಿಕೋರ್ನ ಅವರು ಇರ್ತಾರೆ ಮಧ್ಯದಲ್ಲಿ, ಸಮಾಧಾನ ಮಾಡೋರು ಇರ್ತಾರೆ. ಆ ಏನೇ ಆದ್ರೂ ಯಾರೇ ಸಮಾಧಾನ ಮಾಡಿದ್ರು ನಾವು ಗಂಡ ಹೆಂಡತಿ ಕೂತ್ಕೊಂಡು ಮಾತಾಡ್ದಾಗೆ ನಮ್ಗೆ ಸೊಲ್ಯೂಷನ್ ಸಿಕ್ಕೋದು. ಅವಾಗ ಹಿಂಗ್ ಮಾಡ್ಬೇಡ ಅಂದ್ರೆ ಅವಾಗ
ಅಂದರೆ ಮೂರು ನಾಮ ಅವ್ರ ಮಾತು ಕೇಳಿದ್ರೆ ಮೂರ್ನಾಲ್ಕು ಮನೆ.
ಅವ್ರವ್ರ ಮತ್ತೆ ಕೇಳಿದ್ರೆ ಮೂರ್ನ ಮತ್ತೆ ಆ ಕಾಲ ಹೋಯ್ತು. ಏ ಒಂದು ಐದಾರು ವರ್ಷದಿಂದನೇ ಅವ್ರವ್ರ ಮತ್ತೆ ಕೇಳವು ಕಾಲ ಹೋಯ್ತು ಫ್ರೆಂಡ್ಸ್. ನಮ್ಮ ಮಧ್ಯೆ ಜಗಳ ಬರ್ತಾಯಿದ್ದೆ ಬೇರೆಯವರಿಂದ. ತಣ್ಣಗಿರ್ಲಿ ಅವ್ರು ಇವಾಗ ಅಷ್ಟೇ. ಸನ್ಸ್ಕ್ರೀನ್ ಫ್ರೆಂಡ್ಸ್, ನಾನು ಲ್ಯಾಕ್ಮಿ ಬಳಸೋದು. ಸನ್ಸ್ಕ್ರೀನ್ ಕೇಳಿದ್ವಿ. ಮತ್ತೆ ಇದು moisturising cream Oppo Oppo friends, ನೂರ ಎಂಬತ್ತು ರೂಪಾಯಿ ಇಷ್ಟುದ್ದ ಬಾಟ್ಲ್ ಐತೆ. ಒಂದು ನಾಲ್ಕು ವರ್ಷದಿಂದ ಬಳಸ್ತಾ ಇದ್ದೀನಿ. ಎಲ್ಲ ಹೋದ ಹೊರಗಡೆ ಹೋದಾಗ ಮಾತ್ರ ಯೂಸ್ ಮಾಡೋದು. ಸನ್ಸ್ಕ್ರೀನ್ ಮಾತ್ರ ಇತ್ತೀಚೆಗೆ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದಾಗಿಂದ ಯೂಸ್ ಮಾಡ್ತಿರೋದಲ್ಲ. ನನ್ನ ಸ್ಕಿನ್ಗೆ ಸ್ವಲ್ಪ ಗ್ಲೋ ಬರ್ತಿರೋದು ಅದೇ ರೀಸನ್ ಫ್ರೆಂಡ್ಸ್ ಅನಿಸ್ತೈತೆ. ಮತ್ತೆ ಕ್ಯಾರೆಟ್ ಆಯಿಲು ಇವೆರಡು ಯೂಸ್ ಮಾಡಿದಾಗಿಂದ ಸ್ವಲ್ಪ ಹತ್ರ ಬಾ ಸಿ ಫ್ರೆಂಡ್ಸ್, ಅದರಿಂದ ಸ್ವಲ್ಪ ಗ್ಲೋ ಕಾಣಿಸ್ತಿದೆ. ನೀನು ನನ್ನ ಪಕ್ಕದಲ್ಲಿದ್ರೆ ನಾನು ಬೆಳ್ಳಗೆ ಕಾಣಿಸ್ತೀನಿ ಅಂತ ಪಕ್ಕಕ್ಕೆ ಬಂದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಯೂಟ್ಯೂಬ್ ಸ್ಯಾಲ್ರಿ ನನ್ನ ಹಣೆ ಬರ ಹೆಂಗಂದ್ರೆ, ಫಸ್ಟ್ನೇ ಸ್ಯಾಲ್ರಿನೇ ಹದಿನಾಲ್ಕು ಬಂದಿತ್ತಲ್ಲ ಫ್ರೆಂಡ್ಸ್, ಆಮೇಲಿಂದ ಕಮ್ಮಿನೇ ಬಂತು. ಈಗ ವ್ಯೂಸ್ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದ್ರು ಕಮ್ಮಿನೇ ಬರ್ತೈತೆ. ಹಂಗಾಗಿ ನಾನು ಫಸ್ಟ್ ಸ್ಯಾಲ್ರಿ ಅಷ್ಟು ತಗೊಂಡು ಸೆಕೆಂಡ್ ಇಷ್ಟು ಬಂದೈತೆ ಅಂದ್ರೆ ಆ, ತುಂಬಾ ಜನ ಸುಳ್ಳು ಹೇಳ್ತಾವ್ರೆ ಅಂತಾನೆ ಅನ್ಕೋತೀರಾ. ಅದಕ್ಕೆ ನಾನು ಇವಾಗ ಎಷ್ಟು ತಗೊಂಡಿದ್ದ ಫಸ್ಟ್ ಸ್ಯಾಲ್ರಿ ಅಟ್ಲೀಸ್ಟ್ ಅಷ್ಟಾದ್ರೂ ಬಂದ್ರೆ ಆವತ್ತು ತಿಂಗಳೇನೆ ನಾನು ಶೇರ್ ಮಾಡ್ಕೊಳ್ಳೋಣ ಇಷ್ಟು ಬಂದೈತೆ ಅಂದ್ಬಿಟ್ಟು ಒಂದ್ ವರ್ಷದಿಂದ ಒಂದ್ ವರ್ಷ ಆಯ್ತು ಪೇಮೆಂಟ್ ತಗೊಳಕ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷದಿಂದ ವೇಟ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಸ್ಯಾಲ್ರಿ ತಿಂಗಳ ತಿಂಗಳ ಎಷ್ಟೇ ಬಂದೈತೆ ಅಂತ ಹೇಳಕ್ಕಾಗಲ್ಲ. ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಇವು ಮೂರಲ್ಲಿ ಒಂದ್ ತಿಂಗಳು ಎಂಟು, ಒಂದ್ ತಿಂಗಳು ಒಂಬತ್ತು, ಒಂದ್ ತಿಂಗಳು ಹತ್ತು, ಒಂದ್ ತಿಂಗಳು ಐದು, ಈ ತರ ಹೆಚ್ಚು ಕಡಿಮೆ ಆಗ್ತಾ ಇರ್ತೈತೆ. ವ್ಯೂಸ್ ಹೋಗ್ತೈತಲ್ಲ ಅಂತಂದ್ರೆ ವ್ಯೂಸ್ಗೂ ಅದಕ್ಕೂ ಸಂಬಂಧ ಇಲ್ಲ. ನನ್ನ ವಿಡಿಯೋಗೆ ಬರೋ ಹ್ಯಾಡ್ಸ್ ಅಡ್ವರ್ಟೈಸ್ ಮೇಲೆ ಇರ್ತೈತೆ. ಕಾಸ್ಟ್ಲಿ ಅಡ್ವರ್ಟೈಸ್ ಬಂದ್ರೆ ಜಾಸ್ತಿ ಪೇಮೆಂಟ್ ಬರ್ತೈತೆ. ನಮ್ಗೆ ಇವಾಗ ಕಾಸ್ಟ್ಲಿ ಅಡ್ವರ್ಟೈಸ್ ಕೊಡ್ತಾ ಇಲ್ಲ ಅನ್ನಿಸ್ತೈತೆ, ನೋಡ್ಬೇಕು. ಏಳು, ಎಂಟು, ಒಂಬತ್ತು, ಹತ್ತು ಇವು ಮೂರು ಮಧ್ಯೆನೇ ಓಡಾಡ್ತೈತೆ ಫ್ರೆಂಡ್ಸ್ ನನ್ನ ಸ್ಯಾಲ್ರಿ. ಇವು ಮೂರು ಇಷ್ಟೇ ಬರ್ತೈತೆ ಅಂತ ಹೇಳಕ್ಕಾಗಲ್ಲ, ಇವು ಮೂರು ಮಧ್ಯೆ ಐತೆ. ಹಾ, ಪ್ರಪೋಸ್ ಮಾಡ್ಬೇಕಂತೆ ನೀನು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಪ್ರಪೋಸ್ ಹಂಗಂದ್ರೆ ಇಮ್ಯಾಜಿನ್ ಮಾಡ್ಕೊ ನೀನು ನನ್ನ ಮದುವೆ ಆಗೋಕ್ ಮುಂಚೆ ಹುಡುಗಿರ್ಗೆಲ್ಲ.
ಅಂದರೆ ಹೂವು ಕೊಡ್ಬೇಕಾ?
ಹಾಂ,
ಇವಾಗ ಯಾವ್ದಿಲ್ಲ ಅಲ್ಲ.
ಆರ್ಟ್ ಆರ್ಟ್ ಐತ್ ನೋಡಲ್ಲಿ.
ನಿಮ್ಮಡೆ ಕೊಡ ಆಟದ.
ಇದು ಪ್ರಪೋಸ್ ಅಲ್ಲ, ಪ್ರಪೋಸ್ ಮಾಡು
ಹ್ಞೂ, ಏನೋ ಗೊತ್ತಿಲ್ಲ.
ನೀನು. ನಿಮ್ಮ ಹಳೆ ಡವ್ಗೆ ಏನಂತ ಹೇಳಿದ್ದೆ
I love you. ಹ್ಞೂ,
ನೋಡಿದ್ರ ಫ್ರೆಂಡ್ಸ್, ಹಳೆ ಡವ್ ಅಂದ ತಕ್ಷಣ ಹೆಂಗ್ ನೆನಪಾಗ್ತೈತೆ.
ಯಾವ ಡವ್ ಇಲ್ಲ.
ಅದೇ ಪ್ರಪೋಸ್ ಮಾಡಪ್ಪಿ,
I love you.
ಅದು ಕೊಡು, ಆರ್ಟ್ ಕೊಡು.
ಹ್ಞೂ, I love you.
Thank you so much Gandappa. ಇದೇ ಫಸ್ಟ್ ಟೈಮ್ ಪ್ರಪೋಸ್ ಮಾಡಿದ್ದು ಫ್ರೆಂಡ್ಸ್. ಮತ್ತೆ ಲವ್ ಮ್ಯಾರೇಜ್ ಹೆಂಗೆ ಅಂದ್ರೆ ಸ್ಟಾರ್ಟಿಂಗೇನೆ ಮದುವೆ ನಾನು ನಿನ್ನೆ ಮದುವೆ ಮಾಡ್ಕೊಳ್ಳೋದು ಅಂತಂತೂ ಏನೋ ಮ್ಯಾಜಿಕ್ ಮಾಡಿದ್ದೆ ಅಷ್ಟೇ friends. Love marriage story already video ಹಾಕಿದ್ದೀನಿ. ಪ್ರಮೋಷನ್ಸ್ ಬರ್ತಾ ಇಲ್ವಾ ಅಂತ ಫ್ರೆಂಡ್ಸ್, ನನ್ಗೆ ಹೆಂಗಾಗೈತೆ ಅಂದ್ರೆ ಕಾಮಿಡಿ ಅನ್ನಿಸ್ತೈತೆ. ಒಂದು ವಾರಕ್ಕೆ ಎರಡು ಮೂರಾದ್ರೂ ಬರ್ತಾನೆ ಅವೇ ಪ್ರಮೋಷನ್ಸ್. ಆಕಳಿಸ್ಬೇಡಪ್ಪಿ, ಯಾರಾದ್ರೂ ಇಂಟ್ರೆಸ್ಟಿಂಗ್ ಮಾತಾಡ್ಬೇಕಾದ್ರೆ ಆಕಳಿಸಿದ್ರೆ ಅದು ನಮ್ಗೆ ಇಂಟ್ರೆಸ್ಟ್ ಕಮ್ಮಿ ಆಗ್ತೈತೆ.
ಹ್ಞೂ ಹ್ಞೂ ಸರಿ,
ಅದಕ್ಕೆ ನೀನೇನು ಪ್ರಮೋಷನ್ ಬಗ್ಗೆ ಹೇಳು.
ನಮ್ಗೆ ಗೊತ್ತಿಲ್ಲ ಅವೆಲ್ಲ.
ಬೇಡ ಕಣೆ, ಅದು ಬೇಡ ಕಣೆ ಅಂತೀಯಲ್ಲ.
ಹ್ಞೂ ಲಾಕ್ ಮಾಡ್ತಾರಲ್ಲ, ಇನ್ಸ್ಟಾಗ್ರಾಮ್ ಲಾಕ್ ಮಾಡಿದ್ರಲ್ಲ ಹಂಗೆ.
ಅದು ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಯ್ತಲ್ಲ ಫ್ರೆಂಡ್ಸ್, ಯಾಕಾಗಿ ಇನ್ಸ್ಟಾ ಐಡಿ ಎಲ್ಲ. ಹಂಗಾಗಿ ಯಾ ಪ್ರಮೋಷನ್ಸ್ ಬಂದ್ರೆ ಈ ಲಿಂಕನ್ನು ಕ್ಲಿಕ್ ಮಾಡಿ. ಅದು ಇದು
ಒಂದು ಚಾನಲ್ ಮಾ ಲಾಕೆ ಮಾಡ್ರಲ್ಲ.
ಹ್ಮ್ ಪ್ರಮೋಷನ್ ಅಲ್ಲ, ಅದು ಬೇರೆಯಿಂದ ಪ್ರಮೋಷನ್ಸ್ ಬರ್ತವೆ ಫ್ರೆಂಡ್ಸ್. ಗೇಮ್ಸ್ದು ಜಾಸ್ತಿ ಬರ್ತವೆ, ಅದು ಒಂದು ಕೋಟಿ ಕೊಟ್ಟರು ನಾನು ಮಾಡಲ್ಲ. ಮತ್ತೆ ಸೂರತ್ತದೊಂದು ಬಂದ್ ಬಂದ್ ಅದು ಅವಾಗ ಅವಾಗ ಮಾಡ್ತಾನೆ ಇರ್ತಾರೆ ಅವರು. ನಾನ್ ಫೈನಲ್ ಮಾಡ್ತಾರೆ, ಶಿವ ಬರ್ತಾ ಇಲ್ಲ ಫ್ರೆಂಡ್ಸ್ ಸೂರತ್ಗೆ, ಅವರೇ ಟಿಕೆಟ್ ಹಾಕೊಡ್ತಾರೆ, ಹೋಗಿ ಆರಾಮಾಗಿ ಬಟ್ಟೆ ಅಂಗಡಿಯಲ್ಲಿ ವಿಡಿಯೋ ಮಾಡ್ಕೊಂಡು ಫ್ಲೈಟಲ್ಲೆಲ್ಲ ಸುತ್ತಾಡ್ಬೋದು ಅಂದ್ರೆ ಶಿವಪ್ಪ ನನ್ಗೆ ಆಗಲ್ಲ ಆಗಲ್ಲ ಅಂತೈತೆ. ಅದಿನ್ನ ಪೆಂಡಿಂಗ್ ಎಲ್ಲ ಐತೆ ಫ್ರೆಂಡ್ಸ್, ಒಂದಿನ ಪ್ಲಾನ್ ಮಾಡಬೇಕು. ಮತ್ತೆ ಇದು ಪ್ರೋಟೀನ್ ಪೌಡ್ರುಗಳು, ವೆಯ್ಟ್ ಲಾಸ್ದು ಅವು ಬರ್ತವೆ, ಅವುಗಳು ನಾನು ಇದು ಮಾಡಲ್ಲ ಫ್ರೆಂಡ್ಸ್ ನಾನು. ಯಾಕಂದ್ರೆ ಅವು ಸ್ಲೋ ಪಾಯ್ಸನ್ ಇರ್ತೈತೆ, ಯಾರು ತಗೊಂಡು ಏನಾರು ಹೆಚ್ಚು ಕಡಿಮೆ ಆಗೋದು ಅಂಥವೆಲ್ಲ ಆಗ್ತೈತೆ, ಯಾಕೆ ಬೇಕು ಅಂತ. ಬಟ್ಟೆಗಳದು ಮತ್ತೆ ಕ್ರೀ ಇದು ಜುವೆಲರೀಸು ಅದ್ಯಾವ್ದಾದ್ರು ಬಂದರೆ ಮಾಡ್ತೀನಿ. ಅದು ಅದ್ರ ಬಗ್ಗೆ ನಂಗೆ ಗೊತ್ತಿರಬೇಕು ಫ್ರೆಂಡ್ಸ್ ಕಂಪ್ಲೀಟಾಗಿ, ಅಂಥದ್ದಾದ್ರೆ ಮಾಡ್ತೀನಿ. ಇಲ್ಲ ಗೊತ್ತಿಲ್ಲದಿರೋದನ್ನ ನಾನು ದುಡ್ಡುಗೋಸ್ಕರ ಮಾಡೋಕ್ಕೋಗಲ್ಲ. ಗೇಮ್ಸ್ ಅಂತೂ ನಾನು ಮಾಡೋದೇ ಇಲ್ಲ. ಸೂರತ್ತದು ಶಿವ ತಲೆ ಮೇಲೆ ಬಿಟ್ಟಿದ್ದೀನಿ, ಯಾವಾಗ ಓಕೆ ಹೇಳ್ತೈತೋ ಗೊತ್ತಿಲ್ಲ. ನನ್ನ ಲೈಫ್ ಜರ್ನಿ ಬಗ್ಗೆ ಕೇಳಿದ್ರಿ, ನೀನು ಹೇಳಪ್ಪಿ.
ಲೈಫ್ ನಿಂದು
ನೀನು ನನ್ನ ಲೈಫ್ನ ಹತ್ರದಿಂದ ಝೂಮಲ್ಲಿ ನೋಡಿರೋದು ನೀನು.
ಜೂಮ್ ನೀನು ಕಂಡಿರೋಳು ಪಕ್ಕ.
ಏನು ಫ್ರೆಂಡ್ಸ್ ಅದೆಲ್ಲ ಕಹಿ ಘಟನೆಗಳೇ ನನ್ನ ಲೈಫು. ನಾನು ನೋಡ್ದಂಗೆ ನನಗೆ ಬುದ್ಧಿ ಬಂದಾಗಿಂದ ಬರೀ ಜಗಳಗಳು ಗಲಾಟೆಗಳು ಇವೇ ನೋಡಿರೋದು. ನನಗೆ ನಮ್ಮಪ್ಪ ಅವ್ರ ಅಮ್ಮ ಇದ್ರು ಗೌರಮ್ಮ ಅಂತ, ಅವರ ಜೊತೆ ಒಂದು ಎರಡು ವರ್ಷ ಇದ್ದೆ ಫ್ರೆಂಡ್ಸ್. ಅದೊಂದೇ ನನ್ನ ಲೈಫಲ್ಲಿ ಚೈಲ್ಡ್ಹುಡ್ಡಲ್ಲಿ ಸ್ವೀಟ್ ಮೆಮೊರೀಸ್ ಅಂದರೆ. ಇನ್ನೆಲ್ಲ ಟ್ರ್ಯಾಜಿಡಿನೇ ಹೇಳ್ಕೊಂಡ್ರೆ ಗೊಳ ಅಂತ ಹತ್ತು ಬಿಡ್ತೀರಾ, ಚೆನ್ನಾಗಿಲ್ಲ ಫ್ರೆಂಡ್ಸ್. ಆ ಲೈಫ್ ನೆನ್ಸ್ಕೊಳಕ್ಕೂ ಇಷ್ಟಪಡಲ್ಲ ನಾನು, ಬೇಡ. ಮತ್ತೆ ಊರು ಕೇಳ್ತಿದ್ರಿ ನೀವು, ಯಾವುದು ಉಸ್ಕೂರು ಅದು ನಮ್ಮೂರೇ ಅಂತೀರಾ, ಆನೇಕಲ್ಲು ಅದು ನಮ್ಮೂರೇ ಅಂತೀರಾ ಅಂದ್ರೆ ನನಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್ ಯಾವ್ದು ನಮ್ಮೂರು ಅಂತ. ಒಂದೇ ಊರಲ್ಲಿ ನಾವು ಇದ್ದಿದ್ರೆ ಚಿಕ್ಕ ವಯಸ್ಸಿಂದ ನನಗೆ ಇದೇ ನಮ್ಮೂರು ಅಂತ ಗೊತ್ತಾಗ್ತಿತ್ತು. ಸಿಕ್ಕಾಪಟ್ಟೆ ಕಡೆ ಎಲ್ಲ ಇದ್ವಲ್ಲ, ಯಾವ ಊರು ಅಂತ ಗೊತ್ತಿಲ್ಲ. ಆದ್ರೆ ಇವು ಉಸ್ಕೂರು ಅಂದ್ರೆ ರಿಲೇಷನ್ಸ್ ಎಲ್ಲ ಇಲ್ಲಿ ಇರ್ತಾರಲ್ಲ, ಹಂಗಾಗಿ ಇದು ಅಂತ ಹೇಳ್ತೀನಿ. ಆನೇಕಲ್ ಅಂದ್ರೆ ಅಲ್ಲೂ ರಿಲೇಷನ್ಸ್ ಅವರಲ್ಲ ಅದು ಅಂತ ಹೇಳ್ತೀನಿ. ಯಾವ್ದಂತ ಗೊತ್ತಿಲ್ಲ ಫ್ರೆಂಡ್ಸ್. ಲೈಫ್ ಜರ್ನಿ ಬಗ್ಗೆ ಇನ್ನೊಂದಿನ ಮಾತಾಡೋಣ ಫ್ರೆಂಡ್ಸ್, ಅದು ಬೇಡ, ಖುಷಿಯಾಗಿ ಹೋಗ್ತೈತೆ ವಿಡಿಯೋ, ಇದು ಹಿಂಗೆ ಇರಲಿ. ಇನ್ನೊಂದಿನ ಯಾವಾಗಾರ ಮಾತಾಡೋಣ, ದೊಡ್ಡ ಸ್ಟೋರಿ ಅದು ನಿಮ್ಮಪ್ಪ ಅಮ್ಮನ ಬಗ್ಗೆ.
ಮೇಕೆ ಮೇಯಿಸ್ತಾರೆ, ಹಸ ಮೇಯಿಸ್ತಾರೆ, ಹೊಲ ಉಳ್ತಾರೆ ಅಷ್ಟೇ.
ನಿನ್ನ ಹೆಂಡ್ರನ್ನ ಹೆಂಗ್ ನೋಡ್ಕೋತಾವ್ರೆ?
ನನ್ನ ನೆಂಟ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋರು.
ಚೆನ್ನಾಗಿ ನೋಡ್ಕೊಳ್ಳಲ್ರು. ಇಲ್ಲೇ ಉತ್ತರ ಸಿಗ್ತಲ್ಲ ಫ್ರೆಂಡ್ಸ್. ಒಬ್ರು ನಿಮ್ಮ ಅತ್ತೆ ಜೊತೆ ಸಂಬಂಧ ಹೆಂಗೈತೆ ಅಂದ್ರೆ, ಅವ್ರಿಗೆ ನಾನು ಯಾವತ್ತೂ ಇಷ್ಟ ಆಗಲ್ಲ, ಇಷ್ಟ ಆಗ್ಲಿಲ್ಲ.
ಏನ್ ನನ್ನ ಕರ್ತವ್ಯ ಅಷ್ಟೇ ಫ್ರೆಂಡ್ಸ್, ಹೋಗ್ಬೇಕು. ಯಾವಾಗಾರ ವಯಸ್ಸು ಅವ್ರ ತೀರಾ ಆಗಲ್ಲ ಅಂದಾಗ ಹೋಗ್ಬೇಕು, ನನ್ನ ಕರ್ತವ್ಯ. ನನ್ನ ಗಂಡ ಮುಂದೊಂದಿನ ಅನ್ಬಾರ್ದು, ಏ ನಮ್ಮಪ್ಪ ಅಮ್ಮ ನೀನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಅನ್ಬಾರ್ದು. ಆ ಇದಕ್ಕೆ ಮಾತ್ರ ಕರ್ತವ್ಯಕ್ಕೆ ಮಾತ್ರ ಚೆನ್ನಾಗಿ ನೋಡ್ಕೋತೀನಿ ಅಷ್ಟೇ. ಅವ್ರಿಗೆ ನನ್ನ ಯಾವತ್ತೂ ಇಷ್ಟ ಆಗಲ್ಲ. ತುಂಬ ದಿನ ವರ್ಷ ಒದ್ದಾಡ್ದೆ, ಏ ಹಿಂಗೆ ಮಾಡಿದ್ರೆ ನಾನು ಇಷ್ಟಪಡ್ಬೋದು, ಹಂಗೆ ಮಾಡಿದ್ರೆ ನನ್ಗೆ ಇಷ್ಟಪಡೋದು ಅಂತ. ಆಮೇಲೆ ಗೊತ್ತಾಯ್ತು, ಒಬ್ಬರನ್ನ ಮೆಚ್ಚಿಸ್ಬೇಕು ಅಂತ ಬದುಕಿದ್ರೆ ನಾವು ಸಾಯೋವರೆಗೂ ಮೆಚ್ಚಿಸೋಕ್ಕಾಗಲ್ಲ, ನಮ್ಮ ಖುಷಿಗೆ ನಾವು ಬದುಕಬೇಕು ಅಂತ. ಹೊರ್ಗಡೆ ಚೆನ್ನಾಗಿರ್ತೀವಿ, ಒಳಗಡೆ ಬೇರೆ ತಾನೇ ಇರ್ತೈತೆ ಫ್ರೆಂಡ್ಸ್ ಜೀವನ. ಹೊರ್ಗಡೆ ನೋಡ್ಬಿಟ್ಟು ಕೆಲವೊಂದ್ಸಲ ವಿಡಿಯೋದಲ್ಲಿ ನಾನು ಹೋದ್ಸಲ ಹೋದಾಗ ವಿಡಿಯೋ ಹಾಕಿದ್ದಲ್ಲ, ಅದನ್ನ ತುಂಬ ಜನ ಏ ಅಷ್ಟು ಚೆನ್ನಾಗಿದ್ರೆ ಅಲ್ಲೇ ಇರ್ಬೋದಲ್ಲ, ಜೊತೆಲಿ ಇರ್ಬೋದಲ್ಲ ಅಂದ್ಕೊಂತೀರಿ. ನಾನು ಖುಷಿ ವಿಷಯಗಳನ್ನ ಮಾತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಿಮ್ಮ ಜೊತೆ. ಹಂಗಾಗಿ ಬೇಡ ಫ್ರೆಂಡ್ಸ್, ನಾವು ಇಲ್ಲೇ ನೆಮ್ಮದಿಯಾಗಿದ್ದೀವಿ. ಊರಿಗೆ ನೆನ್ಸ್ಕೊಂಡ್ರೆ ಸ್ವಲ್ಪ ಚಳಿ ಜ್ವರನೇ ಬಂದಂಗೆ ಆಗ್ತೈತೆ. ಹೋಗ್ತೀವಿ, ದೇವ್ರೇ ಬೇಗ ಕರ್ಸ್ಕೊಬಿಡಪ್ಪ, ಕರ್ಸ್ಕೊಬೇಡಪ್ಪ ಊರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮಪ್ಪ ಅಮ್ಮನ ಬಗ್ಗೆ ಹೇಳು.
ಬಿಡ ಅವೆಲ್ಲ ಆಯ್ತು,
ಮಾತಾಡಕ್ಕೂ ಇಷ್ಟಪಡಲ್ಲ ಫ್ರೆಂಡ್ಸ್ ಶಿವ. ಏನ್ ಹೇಳೋದು ಫ್ರೆಂಡ್ಸ್, ತವ್ರ ಮನೆ ಇಲ್ವಾ ನಿಮ್ಗೆ, ಯಾಕೆ ಹೋಗಲ್ಲ?
ಅವೆಲ್ಲ ಬೇಡ.
ಬೇಡ ಅಂತಾನೆ ಹೇಳ್ತೈತೆ ಫ್ರೆಂಡ್ಸ್, ಬೇಡ ಅವ್ರ ಬಗ್ಗೆ ಬೇಡವೇ ಬೇಡ ಅಂತ ಹೇಳ್ತೈತೆ. ಅಂದ್ರೆ ಏನಂತ ಹೇಳೋದು ಫ್ರೆಂಡ್ಸ್, ನಮ್ಗೆ ತವ್ರ ಮನೆ ಇಲ್ಲ, ನಮ್ಗೆ ಮನೆ ಇಲ್ಲ. ಆದ್ರೆ ಈಗ ಅವರಿಬ್ರು ಜೊತೆಲಿ ಇದ್ದಿದ್ರೆ ನಾನು ಹೇಳ್ತಿದ್ದೆ ಯಾವತ್ತಾದ್ರು, ಇಲ್ಲ ಹೋಗಿ ಯಾವತ್ತಿದ್ರು ವಿಡಿಯೋ ಮಾಡ್ಕೊಂಡು ಆರಾಮಾಗಿ ಖುಷಿಯಾಗಿದ್ದು ಬರ್ತಿದ್ದೆ. ಅವ್ರು ಸಪ್ರೇಟ್ ಅವ್ರೆ, ಅವ್ರವ್ರ ಜೀವನದಲ್ಲಿ ತುಂಬಾ ಖುಷಿಯಾಗವ್ರೆ ಅಂತ ಮಾತ್ರ ಹೇಳಬಲ್ಲೆ, ಚೆನ್ನಾಗವ್ರೆ. ಇರ್ಲಿ ಫ್ರೆಂಡ್ಸ್, ಒಟ್ಟಿಗೆ ಇದ್ದಿದ್ರೆ ಏನಾದರೂ ಅವ್ರ ಬಗ್ಗೆ ಮಾತಾಡ್ಬೋದು. ಸಪ್ರೇಟಾಗಿ ಅವ್ರವ್ರ ಜೀವನ ಅವ್ರು ನೋಡ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಮಾತಾಡೋ ತಪ್ಪಾಗ್ತಿದೆ. ಶಿವ ಅಂತೂ ತಲೆ ತಲೆ ಮೇಲೆ ಹೊಡಿತೈತೆ, ಅವ್ರ ಬಗ್ಗೆ ಯೋಚನೆನೂ ಮಾಡಬೇಡ, ಮಾತಾಡಬೇಡ.
ಹ್ಞೂ ಸರಿ ಆಯಿತು,
ಹೋಗ್ಲಿ ಬಿಡಿ ಫ್ರೆಂಡ್ಸ್, ಅವ್ರ ಬಗ್ಗೆ ಮಾತಾಡೋದು ಬೇಡ. ನಮ್ಮ ಅಪ್ಪ ಅಮ್ಮ ಯಾರು ಅಂದ್ರೆ ಟಾಮು ಸಖತ್ತಾಗಿ ನೋಡ್ಕೊಂತಾರೆ. ಸೈಕಲ್ ಗ್ಯಾಪಲ್ಲಿ ನೀನು.
ಬಾಯ್.
ನಮ್ಮ ಅಪ್ಪ ಅಮ್ಮನ ಬಗ್ಗೆ ಬೇಡ ಫ್ರೆಂಡ್ಸ್, ಯಾರು ಕೇಳಬೇಡ್ರಿ. ಒಳ್ಳೆ ಏನಾದ್ರು ಇದ್ರೆ ಹೇಳ್ಕೊಬೋದು, ಇಂಥವೆಲ್ಲ ಹೇಳ್ಕೊಂಡ್ರೆ ಸುಳ್ಳು ಹೇಳ್ಬೇಕಾಗ್ತಿದೆ, ಏ ನಮ್ಮ ಅಪ್ಪ ಅಮ್ಮ ಹಂಗೆ ಹಿಂಗೆ ಅಂತ. ರಿಲೇಷನ್ಸು ಫ್ರೆಂಡ್ಸು ತುಂಬ ಜನ ನೋಡ್ತಾರೆ, ಅವರೇ ಕಾಮೆಂಟ್ ಮಾಡ್ತಾರೆ, ನಿಮ್ದು ಹಿಂಗೈತೆ ಹಂಗೆ ಹೇಳ್ಕೊತೀಯ, ಎಷ್ಟು ಜಂಬ ನಿನಗೆ ಹಂಗೆ ಹಿಂಗೆ ಅಂತ. ಯಾಕೆ ಬೇಕು ಮಾತಾಡೋದೇ ಬೇಡ ಅಂತಷ್ಟೇ. ಅವ್ರವ್ರ ಲೈಫಲ್ಲಿ ಚೆನ್ನಾಗಿರ್ಬೇಕಾದ್ರೆ ಯಾಕೆ ನಾವು ಮಧ್ಯದಲ್ಲಿ ಹೋಗಿ ಚೆನ್ನಾಗಿರ್ಲಿ ಅಂತ ಹೇಳ್ಕೊಬೋದು ಅಷ್ಟೇ. ನೀನೇನಾದ್ರೂ ಎರಡು ಮಾತೇಳು
ನಾನು ನೀನು ಹೇಳಲ್ಲಪ್ಪ, ನಾನು ನಿನ್ನೆ ಹೇಳಲ್ಲ.
ಅಂದ್ರೆ ನಿಮ್ಮ ಅಕ್ಕ ಬಾವ ಅಲ್ವಾ, ಅದಕ್ಕೆ
ಏನೋ ಆ ಕತೆ ಬೇಡ ನಮಗೆ, ನಮ್ಮ ಕತೆ ನಮ್ಮ ಕತೆ ನೋಡು.
ಬೇಡ. ನಿಮ್ಮ ಅಕ್ಕ
ಯಾವ ಕಾಲ ಪುಕ್ಕನಿಲ್ಲ.
ಸ್ವ ಅವ್ರ ಅಕ್ಕನೇ ಫ್ರೆಂಡ್ಸ್. ನಾನು ಬೇರೆ ಮದುವೆ ಆಗಿದ್ದೀನಿ ಹಂಗೆ ಹಿಂಗೆ ಅನ್ಕೊಂತೀನಿ. ಇದು ನಮ್ಮ ಮಾವ ಫ್ರೆಂಡ್ಸ್, ಮಾವ.
ಸರಿ
ನನ್ನ ಲೈಫು ನಾನು ಶಿವ ಟಾಮು ಇವ್ರು ಮೂವರೇ ಫಿಕ್ಸ್ ಆಗ್ಬಿಟ್ಟಿದ್ದೀನಿ ನನ್ನ. ಈಗ ನೀವು ಸಾಕು ಫ್ರೆಂಡ್ಸ್. ಮತ್ತೆ ಹ್ಞೂ ಇದು ಮೇನು, ಇದಂತೂ ನೀವು ಹೇಳಲೇಬೇಕು ಅಂತ ತುಂಬ ಜನ ಯೂಟ್ಯೂಬಲ್ಲಿ ಎಲ್ಲರೂ ನೋಡ್ತಾರೆ ನಾವು ಮಾಡೋ ಕಮೆಂಟ್ನ, ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಮಾಡ್ತಿದ್ದೀವಿ ಅಂದರೆ thank you so much. ಏನು ಬೇಜಾರೇನಿಲ್ಲ ಫ್ರೆಂಡ್ಸ್, ನಾನು ಓಪನ್ ಬುಕ್ ಥರ, ಈ ಬುಕ್ ಥರ ಏನು ಬೇಕಾರ ಕೇಳ್ಬೋದು ನೀವು ನನ್ನ. ನಿಮಗೆ ಬೇಜಾರಾಗಲ್ವಾ? ತವ್ರ ಮನೆ ನೆನ್ಸ್ಕೊಂಡು ನೀವು ಯಾವತ್ತೂ ಹತ್ತಿಲ್ವಾ?
ಹಾಂ ನಾ ನಾ ಬಳಲ್ಲ.
ಇಲ್ಲ ಫ್ರೆಂಡ್ಸ್, ನನಗೆ ಸ್ಟಾರ್ಟಿಂಗು ನಮ್ಮಪ್ಪ ಸ್ವಲ್ಪ ಇರೋದ್ರಲ್ಲಿ ಒಂದು ಸ್ವಲ್ಪ ವರ್ಷ ಆದರೂ ಚೆನ್ನಾಗಿ ನೋಡ್ಕೊಂಡಿದ್ರು. ಅವಾಗ ಸ್ಟಾರ್ಟಿಂಗ್ ನಮ್ಮಪ್ಪ ನೆನಪಾಗ್ತಾಯಿದ್ರು. ಆಮೇಲೆ ಆಮೇಲೆ ಅದು ಮರ್ತೆ. ನಂಗೆ ಜಾಸ್ತಿ ನೆನಪಾಗಿದ್ದು ನನ್ನ ಸ್ಕೂಲು, ನಮ್ಮ ಟೀಚರ್ಸು ನೆನಪಾಗಿದ್ದು. ಅಲ್ಲಿ ಖುಷಿಯಾಗಿದೆ, ನನ್ನ ಎಜುಕೇಷನ್ ಹೋಯ್ತಲ್ಲ ಅಂತ ಅನ್ಪದೆ. ಇನ್ನು ತವ್ರ ಮನೆ ಅಂತೂ ಅಂದರೆ ನೆನಪಾಗ್ತೈತೆ ಅಂತಲೂ ಹೇಳೋಕ್ಕಾಗಲ್ಲ. ಸ್ಟಾರ್ಟಿಂಗ್ ಆಗ್ತಾಯಿತ್ತು, ಆಮೇಲೆ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಕೆಲವೊಂದು ಹೇಳೋಕ್ಕಾಗಲ್ಲ. ಅದೇ ನನ್ಗೆ ಜಾಸ್ತಿ ನೆನಪಾದಾಗ ನನ್ನ ದೇವಸ್ಥಾನಗಳಿಗೆ ಹಠ ಮಾಡಿ ಹೋದಾಗ ನೀವು ಅರ್ಥ ಮಾಡ್ಕೋಬೇಡಿ ಫ್ರೆಂಡ್ಸ್, ನೆನಪಾಗ ಇದೆ ಅಂತ. ಅವಾಗ ದೇವಸ್ಥಾನಗಳಿಗೆ ಹೋಗ್ತೀನಿ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಒಂದು ಸ್ವಲ್ಪ ಕಮ್ಮಿ ನೆನಪಾಗೋದು. ಯಾಕಂದರೆ ಯಾರಾದರೂ ನಾನು ಬ್ಯುಸಿಯಾಗೇ ಇರ್ತೀನಿ, ಯಾರಾದರೂ ನಾನು ಕಾಲ ಮಾಡಿ ವಿಚಾರಿಸ್ಕೋತಾ ಇರ್ತೀರಾ, ಕಾಮೆಂಟ್ ಮಾಡ್ತಿರ್ತೀರಾ, ಅದು ನೆನಪೇ ಬರಲ್ಲ ಇವಾಗ ಅಷ್ಟೊಂದು. ಮತ್ತೆ ಮನೆ ತನಕ ಬಂದ ಸೀರೆ ಬಳೆ ಎಲ್ಲ ಕೊಟ್ಬಿಟ್ಟು ಹೋದಾಗ ಅಪ್ಪ ಸಾಕು. ಇಂಥವ್ರ ಮನೆ ಅಂದರೆ ಇನ್ನೇನೆ ಎಕ್ಸ್ ಎಕ್ಸ್ಪೆಕ್ಟು ಎಕ್ಸ್ಪೆಕ್ಟ್ ಮಾಡ್ತೀವಿ ಫ್ರೆಂಡ್ಸ್ ನಾವು. ಸೀರೆನೋ ಬಳೆನೋ ಅರ್ಶಿನ ಕುಂಕುಮನೋ ಇಷ್ಟೇ ಎಕ್ಸ್ಪೆಕ್ಟ್ ಮಾಡೋದು. ಮತ್ತು ತಿಂಡಿಗಳು ಅದಂತೂ ಕಮ್ಮಿನೇ ಇಲ್ಲ. ಯಾರಾದರೂ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸು. ನನಗೆ ಇಷ್ಟ ಆದ ತಿಂಡಿ ತಂದು ಕೊಡ್ತಾರೆ, ಆ ಮನೆ ತನಕ ಸೀರೆಗಳು ಬಳೆಗಳು ಎಲ್ಲ ತಂದು ಕೊಡ್ತಾರೆ. ಸಾಕು, ಇನ್ನು ನೆನಪಾಗಲ್ಲ ಫ್ರೆಂಡ್ಸ್, ಇನ್ನು ಅಷ್ಟೇ. ಎಲ್ಲ ವಿಷಯನೂ ಹೇಳ್ದೆ, ಅಪ್ಪ ಅಮ್ಮನ ವಿಷಯ ಮಾತ್ರ ಅರ್ಧದಲ್ಲೇ ಬಿಟ್ಟೆ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ನಾನು ಎಲ್ಲನೂ ಹೇಳ್ತೀನಿ, ಇದೊಂದು ಹೇಳ್ತಿಲ್ಲ ಅಂದರೆ ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ, ಬೇಡ ಫ್ರೆಂಡ್ಸ್. ಅದು
ನಿದ್ದೆ ಬರ್ತದೆ.
ನನ್ನ ಗೋಳಾಟ ನಿನ್ನಿದ್ದೇನೋ
ಹೆಂಗೆ ಒಳಗಡೆ?
ಏನೋ ಗೋಳಾಡ್ದೆ ಬಿಡು.
ಹ್ಞೂ ಸರಿ.
ಓಕೆ ಫ್ರೆಂಡ್ಸ್, ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಎಲ್ಲ ಬರ್ದಿಟ್ಕೊಂಡಿದ್ದೆ, ಮಿಸ್ ಮಾಡಿದೆ, ಇನ್ನೇನು ಇಲ್ಲ ಫ್ರೆಂಡ್ಸ್. ಹಾಂ, ಇದು ರೆಂಟ್ ಬಾಡಿಗೆನ ಬಾಡಿಗೆ ಕೇಳಿದ್ರು, ಇದು ಇದು ಬಾಡಿಗೆ ಎಷ್ಟು ಅಂತ ಕೇಳಿದ್ರು ನಮ್ಮ ಫ್ರೆಂಡ್ಸು. ಎಲ್ಲ ಕಟ್ಟಾಗಿನೇ ನಮಗೆ ಬಾಡಿಗೆ, ಕರೆಂಟ್ ಬಿಲ್ಲು, ವಾಟರ್ ಬಿಲ್ ಎಲ್ಲ ಹಿಡ್ಕೊಂಡು ಶಿವಾಗೆ ಹನ್ನೆರಡು ಸಾವಿರ ಬರ್ತೀವಿ ಫ್ರೆಂಡ್ಸ್. ಈಗ ನಾ ಇಬ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಹದಿನೈದು ಸಾವಿರ ಬರ್ತಿತ್ತು. ನನ್ನ ಸಂಬಳ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ನನಗಿದ್ದಿದ್ದು ಸಂಬಳ ಆರು ಸಾವಿರ ಇದ್ದಿದ್ದು ನರ್ಸರಿನಲ್ಲಿ. ಹಂಗಾಗಿ ಅದು ಸಂಬಳ ಯೂಟ್ಯೂಬಲ್ಲೇ ತಗೊಳ್ತಾ ಇದ್ದೀನಲ್ಲ ಸಾಕು. ಎರಡು ಕಡೆ ಯಾಕೆ ಒದ್ದಾಡ್ಕೊಂಡು ಎಷ್ಟು ದುಡಿದ್ರೂ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ದರಿದ್ರ ತಪ್ಪಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಸ್ವಲ್ಪ ರೆಸ್ಟ್ ಮಾಡ್ದಂಗೆ ಆಗ್ತಿದೆ ಇಷ್ಟು ವರ್ಷ ಕಷ್ಟಪಟ್ಟು ಅಂದ್ಬಿಟ್ಟು ಬಿಟ್ಟಿದ್ದು. ಆರಾಮಾಗಿ ಹೋಗ್ತೈತೆ ಫ್ರೆಂಡ್ಸ್ ಹಿಂಗೆ ಜೀವನ. ನನಗೆ ಸಾಕು ಇಷ್ಟೇ, ಹಿಂಗೆ ಆರಾಮಾಗಿ ಹೋಗ್ತಾ ಇದ್ರೆ ಸಾಕು. ಓಕೆ ಫ್ರೆಂಡ್ಸ್, ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡಿದ್ದೀವಿ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.